ಇವತ್ತು ಮಂಡ್ಯದಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ನಿಮ್ಮನ್ನ ಕುರಿತು ಬಾಬಾ ಸಾಹೇಬ್ ambedkar ಅವರು ಈ ಸಂವಿಧಾನ ಸಭೆಯಲ್ಲಿ ಹೇಗೆ ಭಾಗವಹಿಸಿದರು ಮತ್ತು ಸಂವಿಧಾನವನ್ನ ರಚನೆ ಮಾಡುವಲ್ಲಿ ಬಾಬಾ ಸಾಹೇಬ್ ambedkar ಅವರ ಪಾತ್ರ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಿ ಅಂತ ನನಗೆ ಜಿಲ್ಲಾಡಳಿತದ ಅಥವಾ ಸಮಾಜ ಕಲ್ಯಾಣಾಧಿಕಾರಿಗಳು ನನ್ನ ಕರೆಸಿದ್ದಾರೆ. ಬಹಳ ಸಂತೋಷ. ಈಗ ತಾನೇ ಮಾತಾಡಿದಂಥ ಅಪರ ಜಿಲ್ಲಾಧಿಕಾರಿಗಳು ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ಕೊಟ್ರು. ಹಾಗಾಗಿ ನಾನು ಇನ್ನೊಂದಷ್ಟು ವಿಚಾರಗಳನ್ನ ಸ್ಕಿಪ್ ಮಾಡೋದಕ್ಕೆ ಅನುಕೂಲ ಆಯಿತು. ಬಂಧುಗಳೇ, ಭಾರತ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅನೇಕ ಪರಕೀಯರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ದೇಶ ಇದು. ಪರಕೀಯರಿಗಿಂತ ಮುಂಚೆ ರಾಜ ಮಹಾರಾಜರು, ರಾಜಪ್ರಭುತ್ವಗಳು ಆಳ್ ಆಳ್ವಿಕೆ ಮಾಡ್ತಿದ್ದಂಥ ದೇಶ ಇದು. ರಾಜ ಮಹಾರಾಜರು ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಕರಿತೀವಿ ನಾವು. ಆಳ್ವಿಕೆ ಮಾಡ್ತಿರುವಾಗ ಅವರ ರಾಜಾಡಳಿತದ ಕಾನೂನು ಏನಾಗಿತ್ತು ಅಂದ್ರೆ ಒಂದು ಧರ್ಮ ಗ್ರಂಥ, ಯಾವುದೋ ಧರ್ಮ ಗ್ರಂಥ, ಅವ್ರು ಯಾವ ರಾಜ ಆಗಿರ್ತಾನೆ ಆ ಧರ್ಮ ಗ್ರಂಥದ ಮುಖಾಂತರ ಅವನು ಆಳ್ವಿಕೆ ಮಾಡ್ತಾ ಇದ್ದ. ಆ ಧರ್ಮ ಗ್ರಂಥದಲ್ಲಿ ತನಗೆ ಬೇಕಾದಂತ ರೂಲ್ಸ್ ಅಷ್ಟೇ ಇದ್ದು, ಜನಗಳಿಗೆ ಬೇಕಾದಂತ ರೂಲ್ಸ್ ಇಲ್ಲ ಅಲ್ಲಿ. ಸೊ ಧರ್ಮ ಗ್ರಂಥಗಳ ಪ್ರಕಾರ ಆತ ಹೇಗೆ ನಡ್ಕೋಬೇಕು ಅದನ್ನ ತನ್ನ ಆಡಳಿತ ರೂಪಿಸ್ಕೊಂಡು ಬರ್ತಾ ಇದ್ದ. ಅದ್ರ ಮುಖಾಂತರ ಜನಗಳನ್ನ ನಿಯಂತ್ರಣ ಮಾಡ್ತಿದ್ದು, ಜನಗಳನ್ನ ರೂಲ್ ಮಾಡುವಂತ ಪ್ರಕ್ರಿಯೆ ಇತ್ತು. ಅಲ್ಲಿ ಯಾವುದೇ ಪ್ರಜೆಗೆ ರಾಜನನ್ನ ಪ್ರಶ್ನೆ ಮಾಡುವ, ತಮ್ಮ ಹಕ್ಕೋಧಿಕಾರಗಳನ್ನ ಕೇಳುವ ಹಕ್ಕಿಲ್ಲ ಅಲ್ಲಿ, ಅಥವಾ ರಾಜನನ್ನ ನೋಡುವಂತ ಭಾಗ್ಯವೂ ಇಲ್ಲ ಅವ್ರಿಗೆ. ರಾಜಪ್ರಭುತ್ವಗಳಲ್ಲಿ ಭಾರತ ದೇಶ ರಾಜಪ್ರಭುತ್ವವನ್ನು ಕಂಡಿದೆ. ಮತ್ತು ರಾಜ ತನ್ನ ನಂತರ ತನ್ನ ಮಕ್ಕಳಿಗೋ ಇನ್ಯಾರಿಗೋ ತನ್ನ ರಾಜ್ಯಾಧಿಕಾರವನ್ನು ವರ್ಗಾಯಿಸಿ ಹೋಗ್ತಿದ್ದ. ಜನಗಳ ಅಭಿಪ್ರಾಯ ಕೇಳಂಗಿಲ್ಲ. ನನ್ನ ಮಗನ ನಾವು ರಾಜನ್ ಮಾಡ್ಲಾ, ಮುಂದೆ ನಾವು ಯುವರಾಜನ್ ಮಾಡ್ಲಾ, ಮಹಾರಾಜನ್ ಮಾಡ್ಲಾ ಅಂತ ಯಾರ ಅಭಿಪ್ರಾಯಕ್ಕೂ ಮನ್ನಣೆ ಇಲ್ದೇನೆ ರಾಜನ ಹೊಟ್ಟೆಯಲ್ಲಿ ಹುಟ್ಟಿದಂತ ಅಥವಾ ರಾಣಿಯಲ್ಲಿ ಹೊಟ್ಟೆ ಹುಟ್ಟಿದಂತ ವ್ಯಕ್ತಿ ಅವನು ಕುರುಡನಾಗಿರ್ಲಿ, ಕುಂಟಾಗಿರ್ಲಿ, ಯಾರೇ ಆಗಿರ್ಲಿ, ಅವನು ಮುಂದಿನ ರಾಜ ಅಷ್ಟೇ. ಇದು ರಾಜಪ್ರಭುತ್ವದ ಆಳ್ವಿಕೆ. ಅಲ್ಲಿ ಜನಗಳ ಯಾವ ಕಷ್ಟ ಸುಖಗಳಿಗೂ ಬೆಲೆ ಇಲ್ಲ ಅಂತಹ ಒಂದು ಅಧಿಕಾರವನ್ನು ನಮ್ಮ ದೇಶ ಕಂಡಿದೆ. ಅದಾದ ನಂತರ ಭಾರತ ದೇಶವನ್ನ ಡಚ್ಚರು, ಪೋರ್ಚುಗೀಸರು, ಯುರೋಪಿಯನ್ನರು, ಮೊಘಲರು ಎಲ್ಲರೂ ನೂರಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಯಾಕೆ ಅವರೆಲ್ಲರೂ ಆಳ್ವಿಕೆ ಮಾಡಕ್ ಸಾಧ್ಯ ಆಯ್ತು ಅಂತಂದ್ರೆ, ಇದನ್ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಬಾಬಾ ಸಾಹೇಬ್ ಹೇಳೋ ಮಾತಿದು. ಯಾಕೆ ಅಂತಂದ್ರೆ ಭಾರತವು ಛಿದ್ರ ಛಿದ್ರವಾಗಿ ಬ್ರೋಕನ್ ಸ್ಟೇಟ್ ಅಂತ ಕರಿತೀವಿ ನಾವು, ಒಡೆದು ಹೋಗಿದ್ದಂತ ಒಂದು ಒಗ್ಗಟ್ಟಿಲ್ಲದಂತ ಒಂದು ರಾಷ್ಟ್ರ ಆಗಿತ್ತು. ಅಂದ್ರೆ ರಾಷ್ಟ್ರದ ಪರಿಕಲ್ಪನೆ ಇಲ್ಲ. ಅಲ್ಲೊಬ್ಬ ರಾಜ ಆಳ್ವಿಕೆ ಮಾಡ್ತಿದ್ದ, ಇಲ್ಲೊಬ್ಬ ರಾಜ ಆಳ್ವಿಕೆ ಮಾಡ್ತಾ, ಅವನಿಗೆ ಇಷ್ಟ ಬಂದಂಗೆ ಅವನು ಆಳ್ವಿಕೆ ಮಾಡ್ತಿದ್ದ. ಇದು ಅವತ್ತಿನ ವ್ಯವಸ್ಥೆ. ಸೊ ಇಂತಹ ಅನೇಕ ರಾಜಪ್ರಭುತ್ವಗಳ ಒಟ್ಟಿಗೆನೆ ಪರಕೀಯರು ಈ ದೇಶವನ್ನ ಆಳ್ತಾ, ಅವರು ಅವ್ರ ಇಷ್ಟ ಬಂದಂಗೆ ಲೂಟಿ ಮಾಡ್ಕೊಂಡು ಹೋಗ್ತಾ ಈ ದೇಶವನ್ನ ತಮ್ಗೆ ಇಷ್ಟ ಬಂದಂಗೆ ರೂಲ್ ಮಾಡಿದ್ರು. ಅದಾದ ನಂತರ ವ್ಯಾಪಾರಕ್ಕೆ ಅಂತ ಬಂದಂತ ಬ್ರಿಟಿಷರು, ನಿಮ್ಗೆ ಗೊತ್ತಿದೆ, ಈಸ್ಟ್ ಇಂಡಿಯಾ ಕಂಪನಿ ಮುಖಾಂತರ ಹದಿನಾರನೇ ಶತಮಾನದಲ್ಲಿ ಬಂದಂತ ಬ್ರಿಟಿಷರು ವ್ಯಾಪಾರಕ್ಕೋಸ್ಕರ ಅಷ್ಟೇ ಬಂದಿದ್ದವರು, ಈ ದೇಶದಲ್ಲಿ ಟ್ರೇಡ್ ಅನ್ನು ಶುರು ಮಾಡಬೇಕು ಅಂತ. ಆದ್ರೆ ಈ ದೇಶದಲ್ಲಿ ಇದ್ದಂಥ ಜಾತಿ ವ್ಯವಸ್ಥೆ, ಧರ್ಮದ ವ್ಯವಸ್ಥೆ, ಮೇಲು ಕೀಳಿನ ಭಾವನೆ ಮತ್ತು ಇಲ್ಲಿರ್ತಕ್ಕಂಥ ತಾರತಮ್ಯ ಧೋರಣೆಗಳನ್ನ ನೋಡಿದಂಥ ಬ್ರಿಟಿಷರಿಗೆ ಅನ್ನಿಸ್ತು, ಈ ದೇಶವನ್ನ ನಾವು ರೂಲ್ ಮಾಡ್ಬೋದು ಅಂತ. We can rule this broken country ಅಂತ ಅವ್ರಿಗೆ ಅನಿಸಿದ ಕ್ಷಣ ಅವ್ರು ಏನ್ ಮಾಡಿದ್ರು, ಯುದ್ಧ ಸಾರ್ತಾರೆ ಇಲ್ಲಿನ ಪ್ರಿನ್ಸ್ಲಿ ಸ್ಟೇಟ್ಸ್ಗಳ ಮೇಲೆ. ಪ್ಲಾಸಿ ಕದನ ಹಿಸ್ಟ್ರಿಲಿ ಓದಿದ್ರೆ, I am not history student, but ಈ ಕಾನ್ಸ್ಟಿಟ್ಯೂಷನ್ ಓದುವಾಗ ಪ್ಲಾಸಿ ಕದನ ಏನಿದೆ ಕಲ್ಕತ್ತಲ್ಲಿ, ಅಲ್ಲಿ ಆ ಕದನದಲ್ಲಿ ಗೆದ್ದಂತ ಬ್ರಿಟಿಷರು ರಾಜ್ಯ ಸ್ಥಾಪನೆಗೆ ಮುಂದಾಗ್ತಾರೆ, ರಾಜ್ಯ ಸ್ಥಾಪನೆನೂ ಮಾಡ್ತಾ ಹೋಗ್ತಾರೆ. ನೋಡಿ, ವಿಶೇಷ ಏನು ಅಂತಂದ್ರೆ ಬ್ರಿಟಿಷರನ್ನ ನಾವು ಖಳನಾಯಕರಾಗಿ ನೋಡ್ತೀವಿ, ಅದು ಬೇರೆ, ನಮಗೆ ನಮ್ಮ ರಾಷ್ಟ್ರವನ್ನ ಆಳ್ವಿಕೆ ಮಾಡಿದ್ರು ಅಂತನೋ ಅಥವಾ ನಮ್ಮ ಮೇಲೆ ದಬ್ಬಳಿಕೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ಸಹಜವಾಗಿ ಬ್ರಿಟಿಷರನ್ನ ನಮ್ಮ ಖಳನಾಯಕರಾಗಿ ನೋಡ್ತೀವಿ. ಆದ್ರೆ ಬ್ರಿಟಿಷರು ಬಂದ ಕಾಲದಲ್ಲಿ ಸಾವಿರದ ಅಂದ್ರೆ ಹದಿನೇಳನೇ ಶತಮಾನದ ಈಚೆಗೆ ಭಾರತದಲ್ಲಿ ಒಂದು ಕಾನೂನಿನ ವ್ಯವಸ್ಥೆ ಬರುತ್ತೆ. ಅದಕ್ಕಿಂತ ಮೊದಲು ಕಾನೂನು, ಧರ್ಮಗ್ರಂಥ ಅವೆಲ್ಲ ಏನ್ ಧರ್ಮಗ್ರಂಥ ಏನ್ ಹೇಳ್ತಾ ಅದ್ರ ಪ್ರಕಾರ ಆಳ್ವಿಕೆ ಇದ್ದಂಥದ್ದು. ಜಾತಿ ವ್ಯವಸ್ಥೆ, ಧರ್ಮದ ವ್ಯವಸ್ಥೆಯಲ್ಲಿ ಕಟ್ಟುಪಾಡಿನಲ್ಲಿ ಹೆಣ್ಣು ಮಕ್ಕಳು ಅಧಿಕಾರವನ್ನ ಹೊಂದುವಂತಿಲ್ಲ, ಇಲ್ಲಿನ ಶೂದ್ರರು ಅಧಿಕಾರವನ್ನು ಹೊಂದುವಂತಿಲ್ಲ, ಇಲ್ಲಿನ ಸ್ಪೃಶ್ಯರು ಮುಟ್ಟುವಾಗೇ ಇಲ್ಲ. ಇಂತಹ ವಿಕೃತ ಒಂದು ವ್ಯವಸ್ಥೆ ಇತ್ತು ಭಾರತದಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತು. ಅಂತಹ ವಿಕೃತ ವ್ಯವಸ್ಥೆ ಒಳಗಡೆ ಮನುಷ್ಯರು ಇದೊಂದು ಧರ್ಮಗ್ರಂಥ, ದೈವ ನಿಯಮ, ಕಟ್ಟಳೆಗಳು ಅನ್ನುವಂಥ ಒಂದು ನಿಯಮದಲ್ಲಿ ಬದುಕಿದ್ರು ಪ್ರಾಣಿಗಳಿಗಿಂತ ಕಡೆಯಾಗಿ. ಅದೆಲ್ಲ ಹೇಳಿದ್ರೆ ದೊಡ್ಡ ಇತಿಹಾಸ ಆಗುತ್ತೆ. ಆದ್ರೆ ಬ್ರಿಟಿಷರ ತರುವಾಯ ಭಾರತದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ಕೋರ್ಟ್ಗಳ ಕಲ್ಪನೆ ತರ್ತಾರೆ ಅವರು. ಅವರ ಆಡಳಿತಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಮಾಡ್ಕೊಂಡ್ರು. ಇಲ್ಲಿನ ಜನರಿಗೆ ಅವ್ರಿಗೆ ಬೇಕಾದಂತ ಎಜುಕೇಶನ್ ಕೊಡ್ತಾ ಹೋಗ್ತಾರೆ ಮತ್ತು ಅವರ ಆಡಳಿತದಲ್ಲಿ ಭಾಗವಹಿಸ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಕಾನೂನಿನ ವ್ಯವಸ್ಥೆ ತರ್ತಾರೆ. ಮೊದಲ ಬಾರಿಗೆ ಭಾರತದಲ್ಲಿ the courts, law courts ಸೃಷ್ಟಿಯಾಗಿದ್ದು ಬ್ರಿಟಿಷರ ಕಾಲದಲ್ಲಿ. ಬೇರೆ ಬೇರೆ ಸುಧಾರಣೆಗಳ ಮುಖಾಂತರ ಒಂದೊಂದು ತಮ್ಮ ಆಡಳಿತವನ್ನು ವಿಸ್ತರಣೆ ಮಾಡ್ತಿದ್ದಾಗೇನೆ ಅವರು ಹೊಸ ಹೊಸ ಸುಧಾರಣೆಗಳನ್ನ ತರ್ತಾ ಹೋಗ್ತಾರೆ. ಈ ಹೊಸ ಹೊಸ ಸುಧಾರಣೆಗಳಲ್ಲಿ ಮಾರ್ಲೆ ಮಿಂಟೋ ಸುಧಾರಣೆ ಕೇಳಿದ್ರಲ್ಲ, ಅದು ಒಂದು ಸುಧಾರಣೆ. ಅಲ್ಲಿ ಜನಗಳಿಗೆ ಅಧಿಕಾರ ಹೇಗೆ ಕೊಡ್ಬೇಕು, ನಾವು ಜನಗಳನ್ನ ಹೇಗೆ ನಾವು ನಮ್ಮ ಜೊತೆ ರೆಪ್ರೆಸೆಂಟೇಟಿವ್ ತಗೋಬೇಕು ಅನ್ನೋ ತರದಲ್ಲಿ ಬ್ರಿಟಿಷರು ಇಲ್ಲಿನ ಜನಗಳನ್ನೇ ಬಳಸ್ಕೊಂಡು ಅವ್ರನ್ನ ಒಂದು ಸಂಸತ್ಗಳಲ್ಲಿ ಅಥವಾ ಅವರ ಪಾರ್ಲಿಮೆಂಟ್ಗಳಲ್ಲಿ ಭಾಗವಹಿಸೋದಕ್ಕೆ ರೆಪ್ರೆಸೆಂಟೇಷನ್ ಸಿಸ್ಟಮ್ ತಗೋತಾರೆ. ಈ ರೆಪ್ರೆಸೆಂಟೇಷನ್ ಸಿಸ್ಟಮ್ ಮುಖಾಂತರ ಬಂದಂತ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಕಾನೂನು ಏನಿದೆಯಲ್ಲ, ನೈನ್ಟೀನ್ ನೈನ್ಟೀನ್, ಈ ಕಾಯ್ದೆ ಇದೆ. ಈ ಕಾಯ್ದೆ ಭಾರತದ ನಿಜವಾದ ಮೊದಲ ಸಂವಿಧಾನ. ನಿಮ್ಗೆ ಗೊತ್ತಿರಲಿ, ಅನೇಕ ಕಾನೂನಿನ ಸುಧಾರಣೆಗಳನ್ನ, ಶೈಕ್ಷಣಿಕ ಸುಧಾರಣೆಗಳನ್ನ, ಸಾಮಾಜಿಕ ಸುಧಾರಣೆಗಳನ್ನ ಅಲ್ಲಿ ತರ್ತಾರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾನೂನಲ್ಲಿ. ಅಷ್ಟೊತ್ತಿಗೆ ಸೈಮನ್ ಕಮಿಷನ್ ಬರುತ್ತೆ ಭಾರತದ ಕಡೆ. ಅವರೊಂದು ಎಷ್ಟು ಡೆಮೊಕ್ರೆಟಿಕ್ ಆಗಿದ್ರು ಅಂದ್ರೆ, ನಾನು ಹೊಗಳಕ್ಕೋಸ್ಕರ ಹೇಳ್ತಿಲ್ಲ, but compare to the the princely states, ಇಲ್ಲಿ ಅವ್ರು ಏನ್ ಮಾಡ್ತಾರೆ, ಜನಗಳ ಸುಧಾರಣೆಗೆ ಜನಗಳ ಹತ್ರ ಅಭಿಪ್ರಾಯ ಸಂಗ್ರಹಿಸಬೇಕು, ನಿಮ್ಮ ಸಿಸ್ಟಮ್ ಹೇಗಿರ್ಬೇಕು, ನಿಮ್ಗೆ ಎಜುಕೇಶನ್ ಹೇಗಿರ್ಬೇಕು, ನಿಮ್ಗೆ ನ್ಯಾಯ ಹೇಗಿರ್ಬೇಕು, ನಿಮ್ ಕಾನೂನು ಹೇಗಿರ್ಬೇಕು, ನಿಮ್ಮ ಸುಧಾರಣೆಗೆ ನಾವು ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬಹುದು ಅಂತ ಜನಗಳ ಹತ್ರ ಬಂದು ಮಾತಾಡ್ತಾರಲ್ಲ, that itself is the democratic way.
ಆ ಡೆಮೊಕ್ರೆಟಿಕ್ ವೇ ತರ್ತಾರೆ. ಆವಾಗ ಸೈಮನ್ ಕಮಿಷನ್ ಭಾರತಕ್ಕೆ ಬಂದದ್ದೇ ಆ ಕಾರಣಕ್ಕೋಸ್ಕರ. ಅಷ್ಟೊತ್ತಿಗಾಗಲೇ ಸ್ವಾತಂತ್ರ್ಯ ಚಳವಳಿ ಶುರುವಾಗಿತ್ತು ಭಾರತದಲ್ಲಿ. ಯಾಕೆಂತಂದ್ರೆ ಇಲ್ಲಿ ಶೈಕ್ಷಣಿಕ ಒಂದು ಕ್ರಾಂತಿ ಆಗ್ತಾ ಇತ್ತು. ಅದು ಬೇರೆ ಬೇರೆ ಹಿಸ್ಟ್ರಿ, ಅದು ಅದ್ರೊಳಗಡೆ ಇರ್ತಕ್ಕಂಥ ಹುನ್ನಾರಗಳು ಹೇಳ್ತಾ ಹೋದ್ರೆ ಬೇರೆ ಬೇರೆ ತುಂಬಾ ದೊಡ್ಡ ಇತಿಹಾಸ ಹೇಳ್ಬೇಕಾಗುತ್ತೆ. ಒಂದು ಪ್ಯಾರಲಲ್ ಆಗಿ ಸ್ವಾತಂತ್ರ್ಯ ಚಳವಳಿ ಶುರುವಾಯಿತು. ಸ್ವಾತಂತ್ರ್ಯ ಚಳವಳಿ ಶುರುವಾಗದೆ ಬ್ರಿಟಿಷರ ಆಳ್ವಿಕೆಯಲ್ಲಿ, ಮೊಘಲರ ಆಳ್ವಿಕೆಯಲ್ಲಿ ಶುರುವಾಗಲ್ಲ, ಡಚ್ಚರ ಆಳ್ವಿಕೆಯಲ್ಲಿ ಶುರುವಾಗಲ್ಲ, ಪೋರ್ಚುಗೀಸರ ಆಳ್ವಿಕೆಯಲ್ಲಿ ಶುರುವಾಗಲ್ಲ, ಬ್ರಿಟಿಷರ ಆಳ್ವಿಕೆಯಲ್ಲಿ ಯಾಕೆ ಶುರುವಾಗುತ್ತೆ ಅಂದ್ರೆ ಬ್ರಿಟಿಷರು they started giving education to the poor, education to the untouchables. ಅದಕ್ಕೋಸ್ಕರ ಇಲ್ಲಿ ಸ್ವಾತಂತ್ರ್ಯವನ್ನು ತರಕೊಟ್ಟಿದ್ದಾರೆ, ಇಲ್ಲಿ ಒಂದು ಸಮಾನತೆಯನ್ನು ತರಕೊಟ್ಟಿದ್ದಾರೆ. ಇಲ್ಲಿ ಈ ಸಮಾನತೆಗೆ ಬ್ರೇಕ್ ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಪಟ್ಟಭದ್ರ ಹಿತಾಸಕ್ತಿಗಳು ಸ್ವಾತಂತ್ರ್ಯ ಹೋರಾಟವನ್ನು ಶುರು ಮಾಡ್ತಾರೆ. ಸ್ವಾತಂತ್ರ್ಯ ಹೋರಾಟವನ್ನು ಶುರು ಮಾಡಬೇಕಾಗಿದ್ರೆ ಇವರು ಮೊಘಲರ ಕಾಲದಲ್ಲಿ ಶುರು ಮಾಡ್ಬೇಕಾಗಿತ್ತು, ಡಚ್ಚರ ಕಾಲದಲ್ಲಿ ಶುರು ಮಾಡ್ಬೇಕಾಗಿತ್ತು, ಮಾಡಲಿಲ್ಲ. ಯಾಕಂದ್ರೆ ಅವ್ರು ಯಾರು ಈ ಸ್ಟೇಟಸ್ ಕೋಗೆ ಕೈ ಹಾಕ್ಲಿಲ್ಲ. ಆದ್ರೆ ಬ್ರಿಟಿಷರು ಸ್ಟೇಟಸ್ ಕೋಗೆ ಕೈ ಹಾಕ್ತಾರೆ. ಇಲ್ಲಿನ ಜನಗಳಿಗೆ ಎಜುಕೇಶನ್ ಕೊಡ್ಬೇಕು ಅಂತಾರೆ. ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಹೋರಾಟದ ಪ್ರತಿಫಲವಾಗಿ ಇಲ್ಲಿನ ಎಲ್ಲ ಅಸ್ಪೃಶ್ಯರಿಗೆ, ಶೋಷಿತರಿಗೆ, ಶೂದ್ರರಿಗೆ ಅಕ್ಷರ ಕೊಡಬೇಕು ಅನ್ನುವಂತ ಒಂದು ಕೂಗೆದ್ದೇಳುತ್ತೆ. ಸೊ ಬ್ರಿಟಿಷರು ಎಲ್ಲರಿಗೂ ಅಕ್ಷರ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ನಡೆಯುವಂತ ಶಿಕ್ಷಣ, ಈ ಕಡೆ ಮಹಮ್ಮದಿಯನರ ಚರ್ಚ್ಗಳಲ್ಲಿ ಅಥವಾ ಒಂದು ಮುಸ್ಲಿಮರ ಏನು ದರ್ಗಾಗಳಲ್ಲಿ ನಡೆಯುವಂತ ಎಜುಕೇಶನ್ ಇಂದ ಆಚೆಗೆ ಬಂದು ಸಾರ್ವಜನಿಕವಾಗಿ ಶಿಕ್ಷಣ ಕೊಡುವಂತ ವ್ಯವಸ್ಥೆಯನ್ನ ಬ್ರಿಟಿಷರು ತರ್ತಾರೆ. ಹಂಗಾಗಿ ಇವರಿಗೆ ಒಂದು ಸ್ವಾತಂತ್ರ್ಯದ ಹಂಬಲ ಬರುತ್ತೆ. ಈ ಸ್ವಾತಂತ್ರ್ಯ ಹೋರಾಟ ನಡೀತಾ ಇತ್ತು ಪ್ಯಾರಲಲ್ ಆಗಿ. ಬಾಬಾ ಸಾಹೇಬ್ ಆ ಸಂದರ್ಭದಲ್ಲಿ ಎಲ್ಲ ತಮ್ಮ ಎಜುಕೇಶನ್ ಮುಗಿಸ್ಕೊಂಡು ಇನ್ನು ತರುಣ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ತರುಣ ambedkar ಅವರು ಭಾರತಕ್ಕೆ ಬಂದಾಗ ಸಾವಿರದ ಒಂಬೈನೂರ ಇಪ್ಪತ್ತರ ಒಂದು ಇಪ್ಪತ್ತೆರಡರಲ್ಲಿ ಸೈಮನ್ ಕಮಿಷನ್ ಭಾರತಕ್ಕೆ ಬರುತ್ತೆ. ಸೈಮನ್ ಕಮಿಷನ್ ಯಾಕೆ ಬರುತ್ತೆ ಅಂದ್ರೆ ಮಾರ್ಲೆ ಮಿಂಟೋ ಸುಧಾರಣೆಗಳನ್ನ ಜನಗಳಿಗೆ ಅಭಿಪ್ರಾಯ ಸಂಗ್ರಹಿಸಿ ಅವರಿಗೆ ರಾಜಕೀಯ ಅಧಿಕಾರಗಳನ್ನ ವಿಸ್ತರಿಸೋದು ಹೇಗೆ ಅನ್ನೋದಕ್ಕೋಸ್ಕರ ಜನಾಭಿಪ್ರಾಯ ಸಂಗ್ರಹಿಸೋದಕ್ಕೆ ಕಮಿಷನ್ ಬರೋದು ಸೈಮನ್ ಸರ್ ಸೈಮನ್ ಅವರ ಅಧ್ಯಕ್ಷತೆಯಲ್ಲಿ. ಆ ಸೈಮನ್ ಕಮಿಷನ್ಗೆ ವಿರುದ್ಧವಾಗಿ ಭಾರತದ ಇತಿಹಾಸದಲ್ಲಿ ದೊಡ್ಡ ಹೋರಾಟ ನಡೆದಿದೆ, ನಿಮಗೆ ಗೊತ್ತಿರಲಿ. Simon go back, ಇಡೀ ಇಂಡಿಯಾ ಸ್ವಾತಂತ್ರ್ಯ ಚಳುವಳಿ ಸೈಮನ್ ಗೋ ಬ್ಯಾಕ್ ಅನ್ನೋ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ambedkar ಅವರು ಸೈಮನ್ I welcome you ಅಂತಾರೆ. ಯಾಕೆ? ಯಾಕೆಂದ್ರೆ ನೀವು ಸುಧಾರಣೆ ಮಾಡಕ್ ಬಂದಿರಿ, ನಿಮ್ಮ ಸುಧಾರಣೆಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ambedkar ಅವರು ಸೈಮನ್ ಕಮಿಷನ್ಗೆ welcome ಮಾಡಿದ್ದಲ್ದೇನೆ ಸೈಮನ್ ಕಮಿಷನ್ಗೆ ಎಲ್ಲ ಸಾಕ್ಷ್ಯಗಳನ್ನ ಕೊಡ್ತಾರೆ. ಯಾವ ಸಾಕ್ಷ್ಯಗಳು ಕೊಡ್ತಾರೆ? ಭಾರತ ದೇಶದಲ್ಲಿರ್ತಕ್ಕಂಥ ಸಾಮಾಜಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಇಲ್ಲಿನ ಅಸ್ಪೃಶ್ಯರ ಸ್ಥಿತಿಗತಿಗಳೇನು, ಇವರು ಕೊಡಬೇಕಾಗಿರ್ತಕ್ಕಂಥ ಕಾನೂನುಗಳೇನು, ಹಕ್ಕುಗಳೇನು, ಅಧಿಕಾರಗಳೇನು ಅನ್ನೋದನ್ನ ಪಟ್ಟಿ ಮಾಡಿ ambedkar ಅವರು ಸಲ್ಲಿಸ್ತಾರೆ ಸೈಮನ್ ಕಮಿಷನ್ಗೆ. ಸೈಮನ್ ಕಮಿಷನ್ಗೆ ಸಲ್ಲಿಸುವಾಗ ಏನ್ ಸಲ್ಲಿಸ್ತಾರೆ? ಈ ದೇಶದ ಜನಗಳಿಗೆ ಮನೆ ಇಲ್ಲ ಮನೆ ಕೊಡಿ, ಬಟ್ಟೆ ಇಲ್ಲ ಬಟ್ಟೆ ಕೊಡಿ ಅಂತ ಕೇಳೋದಲ್ಲ ಅದು. ಬಾಬಾ ಸಾಹೇಬ್ ambedkar ಅವರು ಕೇಳೋದೇನು ಗೊತ್ತಾ? ಈ ದೇಶದ ಜನಗಳಿಗೆ ರಾಜಕೀಯ ಅಧಿಕಾರದಲ್ಲಿ ಪಾಲ್ಬೇಕು, irrespective of caste, irrespective of religion, irrespective of sex, ವಯಸ್ಕ ಮತದಾನ ಪದ್ಧತಿ ಕೊಡಬೇಕು. ನೋಡಿ, ಫಸ್ಟೇ ambedkar ಅಂತ ತರುಣ ಭಾರತದಲ್ಲಿ ಮೊದಲ ಬಾರಿಗೆ ವಯಸ್ಕ ಮತದಾನ ಪದ್ಧತಿಯನ್ನು ಈ ಎಲ್ಲ ಜನರಿಗೂ, ಅಸ್ಪೃಶ್ಯರಿಗೆಲ್ಲ, ಎಲ್ಲ ವಯಸ್ಸಾದವರಿಗೂ ಮತದಾನ ಹಕ್ಕನ್ನು ಕೊಡಬೇಕು. ಅಲ್ಲಿ ತನಕ ಯಾರಿಗಿತ್ತು ಮತದಾನದ ಹಕ್ಕು?
ಅಲ್ಲಿ ತನಕ ಇದ್ದದ್ದು ಕೇವಲ ಸರ್ಕಾರಕ್ಕೆ ತೆರಿಗೆ ಕಟ್ಟಿದವ್ರಿಗೆ ಮತ್ತು ಯಾರು ಗ್ರಾಜುಯೇಟ್ಸ್ ಆಗಿರೋ ಅವರು ಮಾತ್ರ ಇದ್ದಂತ ಮತದಾನದ ಹಕ್ಕು. ಇಲ್ಲೇನಾಯ್ತು, ಯಾರು ಓದಿರ್ಲಿ ಬಿಡ್ಲಿ, ಅವ್ರು ಇಲ್ಲಿಟ್ರೇಟ್ ಆಗಿರ್ಲಿ ಲಿಟ್ರೇಟ್ ಆಗಿರ್ಲಿ, ಅವರಿಗೆ irrespective of their educational qualifications ಅವರಿಗೆ ಮತದಾನ ಮಾಡುವಂತ ಹಕ್ಕನ್ನ ವಯಸ್ಕ ಮತದಾನ ಪದ್ಧತಿ ತರಬೇಕು. ಮತ್ತು ಇಲ್ಲಿರ್ತಕ್ಕಂಥ ಅಸ್ಪೃಶ್ಯರಿಗೆ, ಶೂದ್ರರಿಗೆ, ಇತರ ಹಿಂದುಳಿದ ವರ್ಗದವರಿಗೆ ಕೂಡ ಮತ್ತು ಮಹಿಳೆಯರನ್ನು ಸೇರಿಸಿದಾಗ ಎಲ್ರಿಗೂ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು. ರಾಜಕೀಯ ಪ್ರಾತಿನಿಧ್ಯ ಅಂದ್ರೆ ಅವ್ರಿಗೂ ಓಟ್ ಹಾಕೋ ಹಕ್ಕು ಜೊತೆಗೆ ಅವ್ರಿಗೆ ನಮಗೆ ಪಾರ್ಲಿಮೆಂಟ್ ಅಲ್ಲಿ, ವಿಧಾನಸೌಧಗಳಲ್ಲಿ ನಾವು ಎಲೆಕ್ಟ್ ಆಗಿ ಬರೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ. ಇದು ದೊಡ್ಡ ಕೋಲಾಹಲ ಸೃಷ್ಟಿಯಾಗುತ್ತೆ, ಆದ್ರೂ ಕೇರ್ ಮಾಡಲ್ಲ ambedkar ಅವರು. ಇದು ಇತಿಹಾಸದ ವಾಸ್ತವ ಮತ್ತು ಸತ್ಯಗಳು. ಸೊ ಅಲ್ಲಿಂದ ಅವರು ಸಾಕ್ಷ್ಯವನ್ನು ನುಡಿದದಷ್ಟೇ ಅಲ್ಲ, ಇಡೀ ಸೈಮನ್ ಭಾರತದಾದ್ಯಂತ ಸಂಚರಿಸುವಾಗ ambedkar ಅವರ ಜೊತೆಗಿದ್ದು ಎಲ್ಲ ಮಾಹಿತಿಗಳನ್ನು ಒದಗಿಸ್ಕೊಡ್ತಾರೆ ಅವ್ರಿಗೆ. ಹಾಗಾಗಿ ಬ್ರಿಟಿಷರಿಗೆ ambedkar ಅವರ, ತರುಣ ambedkar ಅವರ ಶಕ್ತಿ ಮತ್ತು ಪ್ರತಿಭೆ ಅರ್ಥ ಆಗುತ್ತೆ. ಇದಾದ ನಂತರ ಈ ಸೈಮನ್ ಕಮಿಷನ್ ಅನ್ನ ಜಾರಿಗೋಸ್ಕರ, ಅಲ್ಲಿನ ಚರ್ಚೆಗೋಸ್ಕರ ದುಂಡು ಮೇಜಿನ ಪರಿಷತ್ನಲ್ಲಿ ಒಂದು ಸಭೆ ಏರ್ಪಾಡಾಗುತ್ತೆ. ಅಂದ್ರೆ ಇದು ಒಂಥರ ಭಾರತೀಯರ ಎಲ್ಲರಿಗೂ ಏನೇನು ಕೊಡಬೇಕು, ಏನೇನು ಬೇಕು ಅಂತ ಒಂದು ಮಾಹಿತಿ ಬಂದಿದೆ. ಇದನ್ನೆಲ್ಲ ಚರ್ಚೆ ಮಾಡಿ ಕಾನೂನಾಗಿ ರೂಪಿಸ್ಬೇಕು. ಅದಕ್ಕೋಸ್ಕರವೇ ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತೆರಡರ ತನಕ, ಇಪ್ಪತ್ತೇಳರಲ್ಲಿ ಸೈಮನ್ ಕಮಿಷನ್ ಆಯ್ತು, ಮೂವತ್ತರ ತನಕ ಭಾರತದ ಜನಗಳಿಗೋಸ್ಕರ, ರಾಜಕೀಯ ಹಕ್ಕುಗಳಿಗೋಸ್ಕರ, ಸಾಮಾಜಿಕ ಶೈಕ್ಷಣಿಕ ಹಕ್ಕುಗಳಿಗೋಸ್ಕರ ದುಂಡು ಮೇಜಿನ ಸಭೆ ನಡೀತಾರೆ. Round table conference one, round table conference two, round table conference three. ಇದೆಲ್ಲರ ಫಲಿತ ಏನು? ಬಾಬಾ ಸಾಹೇಬ್ ambedkar ಅವರು, ನಾನು ಸುಮ್ಮನೆ ಒಂದು ಬರ್ಡ್ I view ಕೊಡ್ತಾ ಇದ್ದೀನಿ. ಇದರೆಲ್ಲರ ಫಲಿತವಾಗಿ ambedkar ಅವರು ಬಹಳ ಸ್ಟ್ರಾಂಗ್ ಆಗಿ ದುಂಡು ಮೇಜಿನ ಪರಿಷತ್ತಲ್ಲಿ ಕೂಡ, ಲಂಡನ್ ನಲ್ಲಿ ನಡೆದಂತ ದುಂಡು ಮೇಜಿನ ಪರಿಷತ್ತಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಜನಗಳಿಗೆ ಶೈಕ್ಷಣಿಕ ಹಕ್ಕುಗಳು ಬೇಕು, ಉಚಿತ ಶಿಕ್ಷಣ ನೀತಿ ತರಬೇಕು, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಜೊತೆಗೆ ಎಲ್ಲರೂ ವಯಸ್ಕ ಮತದಾನ ಪದ್ಧತಿಯನ್ನು ಕೊಡಲೇಬೇಕು ಅಂತ ಹಠ ಮಾಡ್ತಾರೆ. ಭಾರತೀಯರೇ ವಿರೋಧಿಸ್ತಾರೆ, ಭಾರತೀಯ ನಾಯಕರುಗಳೇ. ಅದ್ರ ನಡುವೆನೂ ಕೂಡ ambedkar ಅವರು ತಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗ್ತಾರೆ. ಬ್ರಿಟಿಷರಿಗೆ ಗೊತ್ತಿತ್ತು ambedkar ಅವರ ಶಕ್ತಿ ಎಷ್ಟು, ವಿದ್ವತ್ ಎಷ್ಟು, ಲಾಜಿಕಲ್ ಥಿಂಕಿಂಗ್ ಎಷ್ಟು ಅಂತ. ಸುಮ್ ಸುಮ್ನೆ ಹಠ ಮಾಡ್ಕೊಂಡಿದ್ ಬೇಡ ಅಂತ ಹೇಳೋದಲ್ಲ ಅವರು. ಅವ್ರದ್ದು ಹೆಂಗಿತ್ತು ಅಂದ್ರೆ ಲಾಜಿಕಲ್ ಥಿಂಕಿಂಗ್ ಅಂದ್ರೆ ಒಂದು ದಾಖಲೆ ಸಮೇತ ಯಾಕೆ ಕೊಡಬೇಕು, ಮುಂದೆ ಬರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡೆಮಾಕ್ರೆಟಿಕ್ ಸಿಸ್ಟಮ್ ಒಳಗಡೆ ಪ್ರಜೆಗಳ ಸ್ಥಿತಿ ಏನು, ಪ್ರಜೆಗಳ ಸ್ಥಾನಮಾನಗಳೇನು, ಮತ್ತು ಯಾವ ಜನ ಮಾತ್ರ ಆಳ್ವಿಕೆ ಮಾಡಬೇಕು, ಯಾರೋ ಒಬ್ರು ಆಳ್ವಿಕೆ ಮಾಡ್ತಾರೆ ಮಿಕ್ಕದವರೆಲ್ಲ ಕೇಳೋದಾದ್ರೆ ಅದು ರಾಜಪ್ರಭುತ್ವವೇ ಆಗುತ್ತೆ. ಪ್ರಜೆಗಳೆಲ್ಲರೂ ಭಾಗವಹಿಸ್ಬೇಕು ಅಂದ್ರೆ, ಎಲ್ಲರೂ ಅದರೊಳಗಡೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಎಲ್ರಿಗೂ ಸಮಾನವಾದಂತಹ ಹಕ್ಕುಗಳು ಇರಬೇಕು ಅಂತ ಹೇಳಿ ambedkar ಅವರು ಪ್ರಜಾತಂತ್ರ ವ್ಯವಸ್ಥೆಯನ್ನು ಮೊದಲೇ ಗ್ರಹಿಸಿ ದುಂಡು ಮೇಜಿನ ಪರಿಷತ್ತಲ್ಲಿ ವಾದ ಮಾಡಿದ ಪ್ರತಿಫಲವಾಗಿ ಭಾರತೀಯರೆಲ್ಲರಿಗೂ ಓಟು ಹಾಕುವಂತ ಹಕ್ಕು ಸಿಗುತ್ತೆ. ನಾವ್ಯಾರೂ ಹೋರಾಟ ಮಾಡಿಲ್ಲ. ಈ ಎಲ್ಲ ದುಂಡು ಮೇಜಿನ ಪರಿಷತ್ತಿನ ಅಥವಾ ದುಂಡು ಮೇಜಿನ ಸಭೆಯ ನಡಾವಳಿಗಳೇ ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದು. ಇದು ಎರಡನೇ ಕಾಯ್ದೆ, ಇದೆ ಎರಡನೇ ಸಂವಿಧಾನ. ನೋಡಿ, ಯಾಕೆ ಎರಡನೇ ಸಂವಿಧಾನ ಅಂತ ಹೇಳ್ತಿದ್ರೆ, ಆ ನಂತರ ಬಂದಂತ ನಮ್ಮ ಈಗಿನ ಸಂವಿಧಾನದಲ್ಲಿ ಬಹುತೇಕ ಕಾನೂನುಗಳನ್ನ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾನೂನುಗಳು ಮತ್ತು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ, ಈ ಎರಡೂ ಕಾಯ್ದೆಗಳಲ್ಲಿರ್ತಕ್ಕಂಥ ಅನೇಕ ಕಾನೂನುಗಳನ್ನ ಯಥಾವತ್ತಾಗಿ ಇಲ್ಲಿ ಅಳವಡಿಸ್ಕೊಂತಾರೆ ಬಾಬಾ ಸಾಹೇಬರು.
ಮತ್ತು ಬಾಬಾ ಸಾಹೇಬ್ ambedkar ಅವರು ಬ್ರಿಟಿಷ್ ಗವರ್ನಮೆಂಟ್ ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಂತ್ರಿಮಂಡಲದಲ್ಲಿ ಇರ್ತಾರೆ. ಅವ್ರಿಗೆ ನೀರಾವರಿ, ಕೃಷಿ ಇದೆಲ್ಲವನ್ನು ಹೆಚ್ಚುವರಿ ವಹಿಸ್ಕೊಟ್ಟಿರ್ತಾರಲ್ಲ ಆ ಸಂದರ್ಭದಲ್ಲಿ, ಮತ್ತು ಕಾರ್ಮಿಕ ಸಚಿವಾಲಯ, ಈ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಬೇಕಾದಂತ ಎಲ್ಲ ತರದ ರಿಫಾರ್ಮ್ಸ್ಗಳನ್ನ ಮಾಡ್ತಾರೆ. ಏನ್ ರಿಫಾರ್ಮ್ಸ್ಗಳು? ಎಂಟು ಗಂಟೆ ದುಡಿಮೆ, ಅದಕ್ಕಿಂತ ಮೊದಲು ಎಂಟು ಗಂಟೆ ದುಡಿಮೆ ಇಲ್ಲ, ಎಷ್ಟಂದ್ರೆ ದುಡಿಬೇಕಾಗಿತ್ತು. ಎಂಟು ಗಂಟೆಗಳ ದುಡಿಮೆ ಮತ್ತು ಇ ಎಸ್ ಐ ಫೆಸಿಲಿಟಿ, ವಿಮೆ, ಗರ್ಭಿಣಿ ಭತ್ಯೆ, ಹೆರಿಗೆ ಭತ್ಯೆ, ಹೆಣ್ಮಕ್ಳಿಗೆ ನೋಡಿ ಎಲ್ರಿಗೂ ಸಮಾನ ವೇತನ, ಈಗ ಏನೇನು ಎಲ್ಲ ಎಂಜಾಯ್ ಮಾಡ್ತಾ ಇದ್ರು ಆ ಎಲ್ಲ ಕಾನೂನುಗಳನ್ನ ambedkar ಅವರು ಒಂದು ಡ್ರಾಫ್ಟ್ ಮಾಡಿ ಬ್ರಿಟಿಷ್ ಗೌರ್ಮೆಂಟ್ ಸಲ್ಲಿಸಿದಾಗ within a week within a week ನಾನು ಹೇಳೋದು, ಒಂದು ವಾರದೊಳಗಡೆ ಬ್ರಿಟಿಷ್ ಸರ್ಕಾರ ಎಲ್ಲವನ್ನ ಕಾನೂನಾಗಿ ಜಾರಿ ಮಾಡುತ್ತೆ. ಅದೇ ಕಾನೂನುಗಳು ಇವತ್ತಿಗೂ ಜಾರಿಯಲ್ಲಿವೆ. ಅಂದ್ರೆ ಅವರ ದೂರದೃಷ್ಟಿ ಎಲ್ಲಿತ್ತು ಅಂತಂದ್ರೆ ಕಾರ್ಮಿಕರ ಮೇಲೆ, ಎಲ್ಲ ಕಾರ್ಮಿಕರಾಗಿಲ್ಲ, ಎಲ್ಲರಿಗೂ ಇವತ್ತು ಬಿಡಿ ಕಾರ್ಮಿಕರಿದ್ದಾರೆ, ಅಬ್ರಕನ ಕಾರ್ಮಿಕರಿದ್ದಾರೆ, ಈ ಗೋಲ್ಡನ್ ಕೆ ಜಿ ಎಫ್ನ ಚಿನ್ನದ ಗಣಿ ಕಾರ್ಮಿಕರು, ಹತ್ತಿ ಗಿರಣಿ ಕಾರ್ಮಿಕರು, ರೈಲ್ವೆ ಕಾರ್ಮಿಕರು, ಎಷ್ಟು ಜನ ಕಾರ್ಮಿಕರು ಇದ್ರು ಅವಾಗ. ಈ ಎಲ್ಲ ಕಾರ್ಮಿಕರ ಒಟ್ಟು ಹಿತಾಸಕ್ತಿಗಳನ್ನ ಬಾಬಾ ಸಾಹೇಬ್ ambedkar ಮಂಡಿಸ್ತಾರೆ. ಮತ್ತು ಹಿರಾಕುಡ್, ಬಕ್ರಾನಂಗಲ್ ನದಿ ಯೋಜನೆಗಳನ್ನ, ಮಹಾನದಿ ಯೋಜನೆಗಳನ್ನ ambedkar ಅವರು ಅವರಿದ್ದಾಗಲೇ ನೀರಾವರಿ ಯೋಜನೆಗಳನ್ನು ತಂದು ಕೊಡ್ತಾರೆ. ಮತ್ತು ಈ ಈ ಎಲೆಕ್ಟ್ರಿಕಲ್ ಗ್ರಿಡ್ ಸಿಸ್ಟಮ್ ಇದೆಯಲ್ಲ, ಅದನ್ನ ಹೇಗೆ ನಾವು ಉತ್ಪಾದನೆ ಮಾಡ್ಬೋದು ನೀರಿಂದ ಅನ್ನೋದನ್ನ ಅವರು ಸರ್ಕಾರಕ್ಕೆ ಮಂಡಿಸ್ತಾರೆ. ಭಾರತಕ್ಕೆ ಒಂದು ಸೆಂಟ್ರಲ್ ಫೈನಾನ್ಷಿಯಲ್ ಸಿಸ್ಟಮ್ ಬೇಕಾಗಿತ್ತು. ಅದಕ್ಕೆ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇತ್ತು ಮೊದಲು ಅವಾಗ. ಅದಕ್ಕೆ ಕೆಲವು ಮಾರ್ಗರೀತಿಗಳನ್ನ, ಸೂತ್ರಗಳನ್ನ ambedkar ಅವರು ಬರೆದಂತ the problem of rupee ಅನ್ನೋ ಪುಸ್ತಕದಿಂದ ತಗೊಂಡು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಮಾಡ್ತಾರೆ. That Imperial Bank of India later becomes Reserve Bank of India. So Reserve Bank of ಇಂಡಿಯಾದ ನೀತಿ ನಿರೂಪಣೆಗಳೇನಿದೆ, ನಿಯಮಗಳೇನಿದೆ, ಅದೆಲ್ಲವೂ ಬಾಬಾ ಸಾಹೇಬ್ ambedkar ಅವರು ಕೊಟ್ಟಂತ ಪುಸ್ತಕದ ಕೃತಿಯ ಒಂದು ಮಾರ್ಗದರ್ಶನಗಳು. ಈ ಎಲ್ಲವೂ ಕೃಷಿ ಆಗಿರ್ಬೋದು, ಕೃಷಿಯಲ್ಲಿ ತಂದಂತ ಮಾರ್ಗದರ್ಶನಗಳಾಗಿರ್ಬೋದು ಅಥವಾ ಬದಲಾವಣೆಗಳಾಗಿರ್ಬೋದು, ಕಾನೂನುಗಳಾಗಿರ್ಬೋದು, ಕಾರ್ಮಿಕ ಸಚಿವಾಲಯದಲ್ಲಿ ತಂದಂತ ಕಾನೂನುಗಳಾಗಿರ್ಬೋದು, ಭಾರತದ ರಿಸರ್ವ್ ಬ್ಯಾಂಕ್ ಆಗಿರ್ಬೋದು, ನೀರಾವರಿಯಲ್ಲಿ ತಂದಂತ ಒಂದು ಬದಲಾವಣೆಗಳು, ಪರಿವರ್ತನೆಗಳಾಗಿರ್ಬೋದು, ವಿದ್ಯುತ್ ಸಿಸ್ಟಮ್ ಆಗಿರ್ಬೋದು, ಜಲಸಂಶೋಧನಾ ಮಾರ್ಗಗಳಾಗಿರ್ಬೋದು, ಈ ಎಲ್ಲವನ್ನ ಬಾಬಾ ಸಾಹೇಬ್ ambedkar ಅವರು ಒಬ್ಬ ಆರ್ಥಿಕ ತಜ್ಞನಾಗಿ ಮತ್ತು ರಾಜಕೀಯ ತಜ್ಞನಾಗಿ ಮತ್ತು ಕಾನೂನು ತಜ್ಞನಾಗಿ ಕೊಟ್ಟರೆ ಹೊರತು ದಲಿತ ನಾಯಕನಾಗಿ ಎಲ್ಲಿ ಕೊಟ್ಟರು ಅಂತ ನಾನು ಪತ್ತೆ ಹಚ್ತಾ ಇದ್ದೀನಿ. ಈಗ ಎಲ್ಲೂ ಸಿಕ್ಕಲ್ಲ ನನಗೆ. ಆದ್ರೆ ಯಾಕೆ ದಲಿತ ನಾಯಕ, ದಲಿತ ಇಲ್ಲೇ ಈಗ ಈಗ ನೀರಾವರಿಯ ಬೆನಿಫಿಷರೀಸ್ ಯಾರಪ್ಪ, ಕೃಷಿಯ ಬೆನಿಫಿಷರೀಸ್ ಯಾರಪ್ಪ, ಕಾರ್ಮಿಕರಾಗಿ ಇದ್ದಂತ ಬೆನಿಫಿಷರಿ ಯಾರಪ್ಪ? ಅಖಂಡ ಭಾರತೀಯರು, irrespective of caste and religion. ಭಾರತೀಯ ಎಲ್ಲ ಮಹಿಳೆಯರಿಗೆ ಕಾನೂನು ಸಚಿವರಾಗಿ ಬಾಬಾ ಸಾಹೇಬರು ಮಾಡುವಂಥದ್ದೇನು, ಎಲ್ಲ ಮಹಿಳೆಯರಿಗೆ ತಂದೆ ಆಸ್ತಿಯಲ್ಲಿ ಹಕ್ಕು ಕೊಡಬೇಕು. ಹಿಂದೂ ಕೋಡ್ ಬಿಲ್ಲಲ್ಲಿ ತಂದೆ ಆಸ್ತಿಯಲ್ಲಿ ಹಕ್ಕು, ಮತ್ತೆ ಹೆಣ್ಮಕ್ಳು ಕೂಡ ವಿಧವೆ ಆದ್ರೆ ತಾನು ಡಿವೋರ್ಸ್ ಮಾಡುವ ಹಕ್ಕು, ತನ್ನ ಗಂಡ ಇಷ್ಟ ಇಲ್ಲ ಅಂದ್ರೆ ಡಿವೋರ್ಸ್ ಮಾಡುವ ಹಕ್ಕು. ಒಂದ್ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು, ಆ ಪದ್ಧತಿಯಿಂದ ಆಚೆಗೆ ತಂದು ಅವ್ರನ್ನ ಡಿವೋರ್ಸ್ ಮಾಡುವ ಹಕ್ಕು, ನಿನ್ ಗಂಡ ಇಷ್ಟ ಆಗಲಿಲ್ಲ ಬಿಟ್ಬಿಡು, ಡಿವೋರ್ಸ್ ಮಾಡಿದ್ಮೇಲೆ ಗಂಡನ ಆಸ್ತಿಯಲ್ಲಿ ಪಾಲ್ ತೆಗೆದುಕೊಳ್ಳುವಂತ ಹಕ್ಕು.
ಮತ್ತು ಕಾಶ್ಮೀರದ ಸಮಸ್ಯೆಗೆ ಪರಿಹಾರ ಕೊಟ್ಟಂತ ಒಂದು ನಿಯಮಗಳನ್ನ ರೂಪಿಸ್ತಾರೆ. ಇದೆಲ್ಲದರಿಂದ ಬೇಸತ್ತವರು ರಾಜೀನಾಮೆ ಕೊಟ್ಟು ಬರ್ತಾರೆ. ಮಹಿಳೆಯರಿಗೆ ಹಕ್ಕುಗಳು ಸಿಕ್ಲಿಲ್ಲ ಅಂದಮೇಲೆ ನಾನು ಇಲ್ಲಿ ಕಾನೂನು ಸಚಿವನಾಗಿ ನನಗೆ ಅಗತ್ಯವೇ ಇಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಬಂದ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ambedkar ಅವರು. ಹೀಗೆ ಈ ಭಾರತದ ಉದ್ದಗಲಕ್ಕೂ ನೀವು ಅವರ ಹೋರಾಟದ ಮತ್ತು ಅವರ ಚಲನಶೀಲ ವ್ಯಕ್ತಿತ್ವವನ್ನು ನೋಡಿದ್ರೆ ಎಲ್ಲಿ ambedkar ಅವರು ಕೇವಲ ದಲಿತರಿಗೆ ಮಾತ್ರ ನಾಯಕರಾಗಿದ್ದ ಅಂತ ನೀವು ಹುಡುಕಿ ಸಿಗಲ್ಲ, ಎಲ್ಲೂ ಸಿಗಲ್ಲ. ಆದ್ರೆ ನಾವು ಇನ್ವೇರಿಯಬಲ್ ಏನ್ ಬಂದ್ಬಿಡ್ತೀವಿ ಅಂದ್ರೆ ದಲಿತ ನಾಯಕ, ದಲಿತ ನಾಯಕ. ಈಗ ಕಾನ್ಸ್ಟಿಟ್ಯೂಷನ್ಗೆ ಏನಾದ್ರು ಥ್ರೆಟ್ ಬಂದ್ರೆ ಎಲ್ಲ ದಲಿತರು ಬೀದಿಗೆ ಬರ್ತಾರೆ ಹೋರಾಟ ಮಾಡೋದಕ್ಕೆ. ಯಾಕೆ? Constitution only for Dalits, Dalits ಮಾತ್ರವೇ ಕಾನ್ಸ್ಟಿಟ್ಯೂಷನ್ ಇದೆಯಾ? ಅಥವಾ ambedkar ಅವರಿಗೆ ವಿಚಾರಧಾರೆಗಳಿಗೆ ಅಥವಾ ಅವರ ಒಂದು ವ್ಯಕ್ತಿತ್ವ ಗೌರವಕ್ಕೆ ಧಕ್ಕೆ ತಂದ್ರೆ ದಲಿತರು ಮಾತ್ರ ಹೋರಾಟಕ್ಕೆ ಬರ್ತಾರೆ. ಯಾಕೆ? ಭಾರತದ ಒಂದು ಸ್ಟಿಗ್ಮಾ ಹೇಗಿದೆ ನೋಡಿ ಅಂತ. ಕಾನ್ಸ್ಟಿಟ್ಯೂಷನ್ ರಕ್ಷಣೆ ಮಾಡಬೇಕು ಅಂತ ಒಟ್ಟಾರೆಯಾಗಿ ಇಡೀ ಭಾರತೀಯ ಜನರು, ಈಗ ನಮ್ಮ ಸಾಹೇಬರು ಮಾತಾಡಿದ್ರಲ್ಲ, ಕಾನ್ಸ್ಟಿಟ್ಯೂಷನ್ ಅಂದ್ರೆ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಎಷ್ಟು ತನ್ನ ಪರಿಣಾಮವನ್ನು ಬೀರುತ್ತೆ, ಒಂದು ದೇಶದ ಅಖಂಡತೆಯನ್ನ, ಭ್ರಾತೃತ್ವವನ್ನ ಎತ್ತಿ ಹಿಡಿಯುವಂತ ಒಂದು ಕಾನೂನು ಮತ್ತು ಎಲ್ಲರ ಹಕ್ಕು ಅಧಿಕಾರಗಳನ್ನ ಕೊಡಮಾಡುವಂತ ಒಂದು ಕಾನೂನು ಅದು. ಅಂತಹ ಅದ್ಭುತವಾದಂತಹ ಕಾನೂನು ನಮ್ಮನ್ನ ಅಡಿಗೆ ಮನೆಯಿಂದ ಆಚೆಗೆ ತಂದಿದೆ, ಮಹಿಳೆಯರನ್ನ ಮತ್ತು ಜನಗಳನ್ನ ತಲೆ ಎತ್ತಿ ಬದುಕೋಂಗ್ ಮಾಡಿದೆ, ಸ್ವಾಭಿಮಾನದಿಂದ ಬದುಕೋಂಗ್ ಮಾಡಿದೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ, ಸಂವಿಧಾನ ಪೂರ್ವ ಮತ್ತು ಸಂವಿಧಾನದ ನಂತರದಲ್ಲಿ ನೋಡಿದ್ರೆ ಎಷ್ಟೆಲ್ಲ ಬದಲಾವಣೆಗಳಾಗಿದೆ. ವ್ಯಕ್ತಿ ಒಬ್ಬ ಶಿಕ್ಷಣವಂತನಾಗಿರ್ಲಿ ಅಥವಾ ಅಶಿಕ್ಷಿತನಾಗಿರ್ಲಿ, ಅವನು ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಎಲ್ರಿಗೂ ಮಾನವ ಘನತೆಯನ್ನು ತಂದುಕೊಟ್ಟಂತ ಸಂವಿಧಾನಕ್ಕೆ ಧಕ್ಕೆ ಬಂದ್ರೆ, ಯಾರಾದ್ರೂ ಕಿಡಿಗೇಡಿಗಳು ಧಕ್ಕೆ ತಂದ್ರೆ ಇವ್ರೇನ್ ಮಾಡ್ತಾರೆ? ತಕ್ಷಣ ಬರೀ ದಲಿತರು ಮಾತ್ರ ನಮ್ದು ಸಂವಿಧಾನ ಆಗ್ತದೆ ಅಥವಾ ದಲಿತರು ಮಾತ್ರ ಎಳಿತಾರೆ. ಯಾಕೆ? ಇದು ಈ ಪ್ರಜ್ಞೆಗೆ ನಾಟಬೇಕು, ಸಾರ್ವಜನಿಕರ ಪ್ರಜ್ಞೆಗೆ. ಇದು ನಮ್ಮ ಸಂವಿಧಾನ ಅಲ್ವಾ? ಈ ಸಂವಿಧಾನದಿಂದ ನಮಗೆ ಸಮಾನತೆ ಸಿಕ್ಕಿರುವಾಗ, ಸಮಾನ ಗೌರವ ಸಿಕ್ಕಿರುವಾಗ, ಸಮಾನ ಸ್ವಾಭಿಮಾನ ಸಿಕ್ಕಿರುವಾಗ ನಾವು ಈ ಸಂವಿಧಾನವನ್ನು ಉಳಿಸ್ಕೋಬೇಕು ಅನ್ನುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯಲ್ಲೂ ಒಂದು ಒಂದು ದೊಡ್ಡ ಹೊಣೆಯಾಗಿ ಮೂಡಬೇಕು. ಇದು ನಾನು ನಾನು ಬಯಸುವಂಥದ್ದು. ಇರಲಿ, ಈ ಸಂವಿಧಾನ ರಚನೆಗೋಸ್ಕರನೇ ಒಂದು ಎಲೆಕ್ಷನ್ ನಡೀತೆ. ಸ್ವಾತಂತ್ರ್ಯ ಬರುತ್ತೆ ನಿಮಗೆ, ಸ್ವಾತಂತ್ರ್ಯ ಹೋರಾಟ ತೀವ್ರ ಆಯ್ತಲ್ಲ, ತೀವ್ರವಾದಾಗ ನಿಮ್ಗೆಲ್ರಿಗೂ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಬ್ರಿಟಿಷರು ಒಪ್ಕೋತಾರೆ. ಅಷ್ಟೊತ್ತಿಗೆ ಎರಡನೇ ಮಹಾಯುದ್ಧ ಆಗಿರುತ್ತೆ, ಬ್ರಿಟಿಷರು ಸೋತಿರ್ತಾರೆ, ಇಲ್ಲೂ ಅವರಿಗೆ ತೀವ್ರವಾದಂಥ ಒಂದು ಮುಜುಗರ ಆಗಿರುತ್ತೆ ಭಾರತದಲ್ಲಿ. ಆ ಕಾರಣಕ್ಕೋಸ್ಕರ ಸ್ವಾತಂತ್ರ್ಯ ಕೊಡ್ತೀವಿ ಅನೌನ್ಸ್ ಮಾಡ್ತಾರೆ ಮೊದಲೇ ಸ್ವಾತಂತ್ರ್ಯವನ್ನ ಆಗಸ್ಟ್ ಹದಿನೈದು ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಿಮ್ಗೆ ಕೊಡ್ತೀವಿ, ಅಷ್ಟರೊಳಗಡೆ ನಿಮ್ಮದೇ ಆದಂತ ಒಂದು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡ್ಕೊಳ್ಳಿ ಅಂತ ಬ್ರಿಟಿಷರು ಅವಕಾಶ ಕೊಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇದನ್ನ ಹೇಳ್ತಾರೆ, ನಲವತ್ತೇಳಕ್ಕೆ ಬರೋ ಸ್ವಾತಂತ್ರ್ಯ ನಲವತ್ತೆರಡರಲ್ಲಿ ಹೇಳಿದ್ರು ನೋಡಿ. ನಲವತ್ತೆರಡರಲ್ಲಿ ಇದಕ್ಕೋಸ್ಕರನೇ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಎಲೆಕ್ಷನ್ಸ್ ನಡೀತದೆ. ಅಂದ್ರೆ ಯಾರ್ಯಾರು ಸಂವಿಧಾನ ರಚನಾ ಸಮಿತಿಗೆ ಹೋಗ್ಬೇಕು ಅವರೆಲ್ಲರೂ ಒಂದು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡ್ಬೇಕಾದ್ರೆ ಅಲ್ಲಿ ನಿಂತು ಒಂದು ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆದ್ದು ಅಲ್ಲಿ ಹೋಗ್ಬೇಕು. ಹೀಗೆ ಗೆದ್ದು ಬಂದಂತವ್ರಲ್ಲಿ ಇನ್ನೂರ ತೊಂಬತ್ತೈದು ಜನ ಮೆಂಬರ್ಸ್ ಇರ್ತಾರೆ. ಅವ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಕರೆಯೋಣ, ಯಾಕಂದ್ರೆ ಅದು ಇಂಟ್ರೀಮ್ ಗೌರ್ಮೆಂಟ್, ಅದು ಅದು ಒಂದು ಸಾಲಿಡ್ ಗೌರ್ಮೆಂಟ್ ಅಲ್ಲ, ಲಿಮಿಟೆಡ್ ಅಧಿಕಾರ ಇದ್ದಂತ ಇಂಟ್ರೀಮ್ ಗೌರ್ಮೆಂಟ್. ಅವಾಗ ಇಂಟ್ರೀಮ್ ಗೌರ್ಮೆಂಟ್ ಬರುತ್ತೆ, ಗೆದ್ದು ಹೋಗ್ತಾರೆ, ಅನೇಕ ಜನ ಅಲ್ಲಿ ಸೇರ್ತಾರೆ ಸಂಸತ್ಗೆ. ಎಲೆಕ್ಷನ್ ಎಲೆಕ್ಟೆಡ್ ಬಾಡಿ ಅದು. ಸೊ ಆ elected body should decide What will be the constitution for India, how will be the constitution for India ಅನ್ನೋದನ್ನ ಡಿಸೈಡ್ ಮಾಡೋದಕ್ಕೋಸ್ಕರ ಎಲೆಕ್ಟೆಡ್ ಬಾಡಿ ಅದು. ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಯ ಒಂದು ಕಾನ್ಸ್ಟಿಟ್ಯೂನ್ಸಿ ನಿಂತ್ಕೋತಾರೆ. ಆದ್ರೆ ಅಲ್ಲಿ ಅನೇಕರ ಪಿತೂರಿಗಳಿಂದ, ರಾಜಕಾರಣದ ಬಗ್ಗೆ ಮಾತಾಡೋದು ಬೇಡ ಅನ್ನೋದಾದ್ರೆ, ಅನೇಕರ ಪಿತೂರಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಲ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಸೇರಿಸಿನ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಯಾಕೆ ಅಂದ್ರೆ ಈ ವ್ಯಕ್ತಿ ತುಂಬಾ ವಿದ್ವತ್ತಿನಿಂದ ಮಾತಾಡ್ತಾರೆ, ಇಂಥ ವಿದ್ವತ್ತಿರೋ ವ್ಯಕ್ತಿಗಳ ಅಂಡರಲ್ಲಿ ನಾವು ಕೆಲಸ ಮಾಡಬಾರ್ದು, ಅಥವಾ ಒಬ್ಬ ಅಸ್ಪೃಶ್ಯನಿಗೆ ಇಂಥ ವಿದ್ವತ್ತಿದೆ ಇವರ ಅಂಡರಲ್ಲಿ ನಾವಿರಬಾರ್ದು ಅನ್ನೋ ಕಾರಣಕ್ಕೂ ಏನೋ ಜಾತಿವಾದಿಯ ಸ್ಟಿಗ್ಮಾ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಸೋತದ್ದಲ್ಲ ಅದು, ಸೋಲಿಸಲ್ಪಟ್ಟದ್ದು. ಸೋತಾಗ ಅಂಬೇಡ್ಕರ್ ಅವರು ಫೆಡಪ್ ಆಗಿ ಅವರಿಗೆ ಬೇಸರಾಗಿ ತಮ್ಮ ನೋವುಗಳನ್ನ ಅನೇಕ ಸ್ನೇಹಿತರ ಹತ್ರ ಹೇಳ್ಕೊತಾರೆ. ಆವಾಗ ಜೈಸೂರ್ ಅಂಡ್ ಖುಲ್ನಾ ಅನ್ನೋ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳನ್ನು ಕರ್ಕೊಂಡೋಗಿ ಮತ್ತೆ ಅಲ್ಲಿಂದ ಎಲೆಕ್ಷನ್ ನಿಲ್ಲಿಸಿ ಎಲೆಕ್ಟ್ ಮಾಡ್ತಾರೆ ಅಂಬೇಡ್ಕರ್ ಅವ್ರನ್ನ. ಎಲೆಕ್ಟ್ ಮಾಡಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲೇ ಅಂಬೇಡ್ಕರ್ ಅವರು ಗೆದ್ದಿದ್ದಂತ ಈ ಜೈಸೂರ್ ಅಂಡ್ ಖುಲ್ನಾ ಕಾನ್ಸ್ಟಿಟ್ಯೂನ್ಸಿಯನ್ನ ಮತ್ತೆ ಉದ್ದೇಶಪೂರ್ವಕವಾಗಿ, ಇದೆಲ್ಲವನ್ನು ಅಂಬೇಡ್ಕರ್ ಅವರು ಬರೆದಿದ್ದಾರೆ ಉದ್ದೇಶಪೂರ್ವಕವಾಗಿ. ಅವತ್ತಿಗಾಗಲೇ ಅಷ್ಟೊತ್ತಿಗಾಗಲೇ ಪಾಕಿಸ್ತಾನದ ವಿಭಜನೆಯ ಪ್ರಶ್ನೆ ಬಂದಾಗ ಅಂಬೇಡ್ಕರ್ ಗೆದ್ದಿದ್ದಂತೆ ಈ ಕಾನ್ಸ್ಟಿಟ್ಯೂನ್ಸಿಯನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಸೊ ಈಗ ಅಂಬೇಡ್ಕರ್ ಅವರು ಪಾಕಿಸ್ತಾನದ ಪಾರ್ಲಿಮೆಂಟ್ನ ಎಂ ಪಿ. ಅಲ್ಲಿ ಅಲ್ಲಿ ಏನ್ ಕೆಲಸ ಅವ್ರಿಗೆ? ಇದರಿಂದ ಮತ್ತೆ ಬೇಸತ್ತು ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ಗೆ, ಪಾಕಿಸ್ತಾನ ಪಾರ್ಲಿಮೆಂಟ್ಗೆ, ಪೂರ್ವ ಪಾಕಿಸ್ತಾನ ಪಾರ್ಲಿಮೆಂಟ್ಗೆ ರಾಜೀನಾಮೆ ಕೊಟ್ಟು ಬರ್ತಾರೆ ವಾಪಸ್. ವಾಪಸ್ ಬಂದು ಇದೆಲ್ಲ ವಿವರಗಳನ್ನ, ಈ ಕಾನ್ಸ್ಪಿರಸಿಗಳನ್ನೆಲ್ಲ ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಡ್ತಾರೆ ಬ್ರಿಟಿಷರು ಮ್ಯಾಕ್ಡೊನಾಲ್ಡ್ ಅವರು. ಸೊ ಆವಾಗ ಬ್ರಿಟಿಷರಿಗೆ ಬೇಜಾರಾಗಿ ಇವ್ರನ್ನ ಏನಾದ್ರು ಮಾಡ್ಬೇಕು, ಅಲ್ಲಿ ಪ್ಲೇಸ್ ಮಾಡಿಸ್ಬೇಕು ಅಂತೇಳಿ ಅವರು ನೆಹರು ಇಂಟ್ರೀಮ್ ಗೌರ್ಮೆಂಟ್ಗೆ ಒಂದು ಪತ್ರ ಬರೆಯೋದು, ಇವ್ರನ್ನ ನೀವು ತಗೊಳ್ಳೇಬೇಕು ಅಂತ. ಅಷ್ಟೊತ್ತಿಗಾಗಲೇ ನೆಹರು ಅವರು ಈ ಗೌರ್ಮೆಂಟ್ ಇದ್ದಂತ ಇಂಟ್ರೀಮ್ ಗೌರ್ಮೆಂಟ್ ಅನೇಕ ಸಚಿವರೆಲ್ಲ ಹೋಗಿ ಸರ್ ಐವರ್ ಜೆನ್ನಿಂಗ್ ಹತ್ರ ಹೋಗಿರ್ತಾರೆ, ಕಾನ್ಸ್ಟಿಟ್ಯೂಂಟ್ ಕಾನ್ಸ್ಟಿಟ್ಯೂಷನ್ ಎಕ್ಸ್ಪರ್ಟ್ ಅವರು, ನಮಗೊಂದು ಸಂವಿಧಾನ ಬರ್ಕೊಡಿ ಅಂತ. ಸರ್ ಐವರ್ ಜೆನ್ನಿಂಗ್ ಅಂಬೇಡ್ಕರ್ ಅವ್ರಿಗೆ ಒಂದು ಬ್ಯಾಚ್ಮೇಟ್ ಅವರು, ಎಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಕಲಿಯುವಾಗ, ಲಾ ಕಲಿಯುವಾಗ, ಭಾರತ್ ಲಾ ಓದುವಾಗ ಅವರು ಅಲ್ರಿ ನಿಮ್ಮ ದೇಶದಲ್ಲಿ ಬಹುದೊಡ್ಡ ತಜ್ಞ ಇದ್ದಾನೆ, ನ್ಯಾಯಶಾಸ್ತ್ರಜ್ಞ, educationist, jurist, anthropologist, historian, economist, what not Doctor Ambedkar is. ಅಷ್ಟರಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಮತ್ತು ಈ ದೇಶದ ನಾಡಿ ಮಿಡಿತವನ್ನು ಅರ್ಥ ಬಲ್ಲವರು ನಿಮ್ಮ ಅಂಬೇಡ್ಕರ್ ಅವರು. ಈ ದೇಶವನ್ನು ಇಡೀ ದೇಶದ ಉದ್ದಗಲಕ್ಕೂ ಸುತ್ತು ನೋಡಿದರೆ ಆ ದೇಶದಲ್ಲಿ ಹುಟ್ಟಿ ಅಲ್ಲಿನ ನೋವುಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆ ದೇಶದ ಮಣ್ಣಿನ ಗುಣ ಅವ್ರಿಗೆ ಗೊತ್ತಿದೆ, ಆ ದೇಶದ ಕಾನೂನು ಗೊತ್ತಿದೆ. ಅಂತಂದ್ರಲ್ಲಿ ಅಂತ ವ್ಯಕ್ತಿಯನ್ನು ಇಟ್ಕೊಂಡು ನೀವು ನನ್ನ ಹತ್ರ ಕಾನ್ಸ್ಟಿಟ್ಯೂಷನ್ ಬರೆಸಕ್ಕೆ ಬಂದಿದ್ರೆ ತಪ್ಪು ಇದು, ದಯವಿಟ್ಟು I recommend you that you go to Doctor B R Ambedkar ಅಂತ ಇವರೆಲ್ಲ ಹೇಳಿದ ಮೇಲೆ ಮತ್ತು ಬ್ರಿಟಿಷರು ಬ್ರಿಟಿಷರ್ನ ಪ್ರಧಾ ಪ್ರಧಾನಿಗಳು ಅವತ್ತು ಅವ್ರಿಗೆ ರೆಕಮೆಂಡ್ ಮಾಡಿದ್ಮೇಲೆ ನೆಹರು ಸರ್ಕಾರಕ್ಕೆ ಆಗ ಅಂಬೇಡ್ಕರ್ ಅವ್ರನ್ನ ಬಂದು ಸ್ವತಃ ಅವರೇ ಕರ್ಕೊಂಡೋಗಿ ಮತ್ತೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ, ಬಾಂಬೆ ಕಾನ್ಸ್ಟಿಟ್ಯೂನ್ಸಿಗೆ ಅಂಬೇಡ್ಕರ್ ಹಂಗೆ ಕರ್ಕೊಂಡು ಹೋಗಿಲ್ಲ, ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿ ಯುನಾನಿಮಸ್ ಆಗಿ ಗೆಲ್ಲಿಸಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಕರ್ಕೊಂಡು ಹೋಗ್ತಾರೆ. ಇದು ಒಂದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಅಂಬೇಡ್ಕರ್ ಅವರು ಹೋದಂತ ಒಂದು ದೊಡ್ಡ ಯುದ್ಧ ಸಮರ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಹೋದಂತ ಅಂಬೇಡ್ಕರ್ ಅವ್ರನ್ನ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ. ನೋಡ್ರಿ ಇಲ್ಲಿ drafting committee is different, Constituent Assembly is different. Constituent Assembly ಅಂದ್ರೆ ಇದಿಷ್ಟು ಜನರ ಅಸೆಂಬ್ಲಿ ಅಂತ ಅನ್ಕೊಳ್ಳೋಣ, ಎಲ್ಲ ಎಂ ಪಿಗಳು ಸೇರಿ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡೋದಕ್ಕೋಸ್ಕರ ಇರುವಂತ ಒಂದು ಬಾಡಿ ಇದು. ಅದರಲ್ಲಿ ಬೇರೆ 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 ಸಬ್ ಕಮಿಟೀಸ್ ಇರ್ತವೆ. ಆ ಸಬ್ ಕಮಿಟಿಗಳಲ್ಲಿ ಬಹಳ ಪ್ರಮುಖವಾದಂತಹ ಕಮಿಟಿ ಡ್ರಾಫ್ಟಿಂಗ್ ಕಮಿಟಿ. ಡ್ರಾಫ್ಟಿಂಗ್ ಅಂದ್ರೆ ನಮ್ಮೆಲ್ಲರ ಚರ್ಚೆಗಳನ್ನ, ನಮ್ಮ ದೇಶಕ್ಕೆ ಏನೇನು ಕಾನೂನುಗಳು ಬೇಕು, ಹೇಗೆ ಇರಬೇಕು ಅವು ಅನ್ನುವಂಥ ಕಾನೂನುಗಳ ಚರ್ಚೆಗಳನ್ನೆಲ್ಲ ಒಂದು ಡ್ರಾಫ್ಟ್ ಮಾಡಿ ಕಾನ್ಸ್ಟಿಟ್ಯೂಷನ್ ಮಾಡುವಂಥದ್ದು, ಆ ಕಾನ್ಸ್ಟಿಟ್ಯೂಷನ್ ಫ್ರೇಮ್ ವರ್ಕ್ಗೆ ಅದನ್ನ ಒಳಪಡಿಸುವಂಥದ್ದು, ಅದನ್ನ ಕಾನೂನಾಗಿ ಪರಿವರ್ತಿಸುವಂಥದ್ದು, ಕಾನೂನಿನ ಪರಿಭಾಷೆಯಲ್ಲಿ ಬರೆಯುವಂಥ ಕ್ರಮ ಅದು. ಅದೊಂದು ಡ್ರಾಫ್ಟಿಂಗ್ ಕಮಿಟಿ. ಈ ಡ್ರಾಫ್ಟಿಂಗ್ ಕಮಿಟಿಗೆ ಚೇರ್ಮನ್ ಆಗಿ ಬಾಬಾ ಸಾಹೇಬ್ ambedkar ಅವರನ್ನು ನೇಮಿಸಿ ಅದರ್ ಸಿಕ್ಸ್ ಮೆಂಬರ್ಸ್ ನೇಮಿಸ್ತಾರೆ. ಎಲ್ಲರೂ ಎಲೆಕ್ಟೆಡ್ ಬಾಡಿ ಅದು. ಈಗ ಸಿಕ್ಸ್ ಮೆಂಬರ್ಸ್ ಪ್ಲಸ್ ambedkar ಅವರು ಸೇರಿಸ್ತಾರೆ ಅಲ್ವಾ? ಈ ಎಲೆಕ್ಟೆಡ್ ಬಾಡಿಯಲ್ಲಿ ಅನೇಕರು ಕೆಲವರು ರಾಜೀನಾಮೆ ಕೊಟ್ಬಿಡ್ತಾರೆ, ಅಂದ್ರೆ ಬರಕ್ಕಾಗಲ್ಲ ಅಂತ, ಅಲ್ಲಿಗೆ ರೀಪ್ಲೇಸ್ಮೆಂಟ್ ಆಗಲ್ಲ. ಇನ್ ಕೆಲವರು ದೂರ ಇರ್ತಾರೆ, ಎಲ್ಲಿ ದೇಶದಿಂದ ದೂರ ಅಂದ್ರೆ ನಾವು ಹೊರ ದೇಶಗಳ ಮಕ್ಕಳು ಹೆಣ್ಮಕ್ಳ ಮನೇಲಿ ಸೆಟ್ಲ್ ಆಗಿರೋ ಅನ್ನೋ ಕಾರಣಕ್ಕೋಸ್ಕರ ಲಾಂಗ್ ಆಬ್ಸೆಂಟ್ ಆಗ್ತಾರೆ. ಈ ಯಾವುದಕ್ಕೂ ರೀಪ್ಲೇಸ್ಮೆಂಟ್ ಕೇಳ್ತಾರೆ ambedkar ಅವ್ರ ಸರ್ಕಾರವನ್ನ, ರೀಪ್ಲೇಸ್ಮೆಂಟ್ ಸಿಗಲ್ಲ. ಕಡೆಗೆ ಕೆಲವರು ಆಬ್ಸೆಂಟ್ ಆಗೋಗಿ ಲಾಂಗ್ ಆಬ್ಸೆಂಟ್ ಆಗಿ ಇಷ್ಟೆಲ್ಲ ನಡುವೆನೂ ಅಷ್ಟೊತ್ತಿಗಾಗಲೇ ಬಾಬಾ ಸಾಹೇಬ್ ambedkar ಅವರಿಗೆ ಶುಗರು ಜಾಸ್ತಿ ಆಗಿರುತ್ತೆ, ಕಾಲು ಮಂಡಿ ಆಪರೇಷನ್ ಆಗಿರುತ್ತೆ, ಕಣ್ಣು ಆಪರೇಷನ್ ಆಗಿರುತ್ತೆ, ಸೊ ಮಲ್ಟಿಪಲ್ ಇಲ್ನೆಸ್ ಇರುತ್ತೆ ambedkar ಅವ್ರಿಗೆ. ಇಷ್ಟೆಲ್ಲದರ ನಡುವೆನೂ ನನಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶವನ್ನ ನಾನು ಸದುಪಯೋಗ ಪಡಿಸ್ಕೋಬೇಕು, ಈ ದೇಶಕ್ಕೆ ಮಾದರಿ ಆಗುವಂತ, ವಿಶ್ವಕ್ಕೆ ಮಾದರಿ ಆಗುವಂತ ಒಂದು ಅದ್ಭುತವಾದಂಥ ಸಂವಿಧಾನವನ್ನು ನಾನು ಬರ್ಕೊಡ್ಬೇಕು ಅಂತ ಹೇಳಿ ambedkar ಅವರು ಹಗಲು ರಾತ್ರಿ ಇದನ್ನ ಸವಿತಾ ambedkar ಅವರು ಕೂಡ ತಮ್ಮ ಪುಸ್ತಕದಲ್ಲಿ ದಾಖಲಿಸ್ತಾ ಹೋಗ್ತಾರೆ. ಅವರು ಯಾವ ಟೈಮ್ ಊಟಕ್ಕೆ ಬರ್ತಾ ಇದ್ರು, ಬರ್ತಾನೆ ಇರಲಿಲ್ಲ, ಎಷ್ಟೋ ರಾತ್ರಿ ನಿದ್ರೆ ಮಾಡ್ತಿರ್ಲಿಲ್ಲ. ಅಟ್ ಎನಿ ಕಾಸ್ಟ್ ನಾನು ಕಾನ್ಸ್ಟಿಟ್ಯೂಷನ್ ಬರೆದು ಮುಗಿಸ್ಲೇಬೇಕು ಅನ್ನುವಂಥ ಧಾವಂತದಲ್ಲಿ ಇದ್ರು ಅಂತ ಬರೀತಾರೆ. ಸೊ ಅದರ್ಥ ಎಲ್ಲವನ್ನ ಅದ್ಭುತವಾಗಿ ambedkar ಅವರು ಬರೆದದ್ದಲ್ದೇನೆ ಕಾನ್ಸ್ಟಿಟ್ಯೂನ್ಸ್ ಅದೇ ಅಸೆಂಬ್ಲಿ ಒಳಗಡೆ ಅದನ್ನ ಚರ್ಚೆ ತರಬೇಕು ನೋಡಿ, ಈ ತರ ಬರ್ತೀವಿ, ಇದ್ರ ಉದ್ದೇಶ ಇದು ಅಂತ. ನೂರಾರು ಪ್ರಶ್ನೆಗಳು ಬರ್ತವೆ, ಅದಕ್ಕೆ ಸಾವಿರಾರು ಪ್ರಶ್ನೆಗಳು ಬರ್ತವೆ, ಏಳು ಸಾವಿರ ಅಮೆಂಡ್ಮೆಂಟ್ಗಳು ಬರ್ತವೆ, ಅಮೆಂಡ್ಮೆಂಟ್ಗಳು. ಈ ಎಲ್ಲ ಏಳು ಸಾವಿರ ಅಮೆಂಡ್ಮೆಂಟ್ಗಳು ಅಥವಾ ಏಳು ಸಾವಿರ ಪ್ರಶ್ನೆಗಳು ಅಷ್ಟು ವರ್ಷಗಳಲ್ಲಿ ಎದ್ದು ನಿಂತು ಒಬ್ಬರೇನೆ ಇದು ಯಾಕೆ ಈ ಕಾನೂನು, ಇದ್ರ ಉದ್ದೇಶ ಏನು, ಇದ್ರ ಅರ್ಥ ಏನು, ಇದ್ರ ವ್ಯಾಪ್ತಿ ಏನು ಅನ್ನೋದನ್ನೆಲ್ಲ ವಿವರಿಸಿ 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 ಪ್ರತಿಯೊಬ್ಬರಿಗೂ ಕನ್ವಿನ್ಸ್ ಮಾಡ್ತಾರೆ ನಿಂತ್ಕೊಂಡು. ಇದನ್ನ ಚರ್ಚೆ ನಡೆಯುವಾಗ, ಕಾನ್ಸ್ಟಿಟ್ಯೂಷನ್ ಸಬ್ಮಿಟ್ ಮಾಡಿದ್ರೆ ಅದ್ರ ಮೇಲೆ ಚರ್ಚೆ ನಡೆಯುವಾಗ T T Krishnamachari is one of the member of the drafting committee. ಅವ್ರು ಮಾತಾಡೋ ಮಾತಿದು, ಬಾಬಾ ಸಾಹೇಬ್ ambedkar ಒಬ್ಬರಿಗೆ ಈ ಎಲ್ಲಾ ಜವಾಬ್ದಾರಿಗಳು ಬೀಳ್ತು. ಅದನ್ನ ಹಗಲು ರಾತ್ರಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ambedkar ಅವರು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿಕೊಟ್ಟಿದ್ದಾರೆ. ಅವರಿಗೆ ಇಡೀ ದೇಶ ಅವರಿಗೆ ನಾವು ಋಣಿಗಳಾಗಿರ್ಬೇಕು, ಇಡೀ ಸಂಸತ್ತು ಋಣಿಗಳಾಗಿರ್ಬೇಕು ಅಂತ ಭಾಷಣ ಮಾಡ್ತಾರೆ ಅವರು. It is on record. T T Krishnamachari ಹೇಳೋ ಮಾತಿದು. ಅದರ ಅರ್ಥ ಏನೋ ಒಬ್ಬರೇ ಅಂತ. ಯಾಕೆ ಇಷ್ಟು ನಾನು ವಿವರಣವಾಗಿ ಹೇಳಿದೆ ಅಂತಂದ್ರೆ, ಈಗ ಹೊಸ ಕೆಲವು ಕಿಡಿಗೇಡಿಗಳ ಮುಖಾಂತರ, ವಾಟ್ಸಪ್ಗಳ ಮುಖಾಂತರ, ವಾಟ್ಸಪ್ ಯೂನಿವರ್ಸಿಟಿ ಕಿಡಿಗೇಡಿಗಳು ಏನ್ ಮಾಡ್ತಾರೆ, ambedkar ಅವ್ರ ಕಾನ್ಸ್ಟಿಟ್ಯೂಷನ್ ಒಬ್ಬರೇ ಬರಲಿಲ್ಲ ಕಣ್ರಿ, ಬಿ ಎನ್ ರಾವ್ ಅಂತ ಒಬ್ಬರಿದ್ರು, ಅವರೇ ಕಾನ್ಸ್ಟಿಟ್ಯೂಷನ್ ಬರ್ದವರು, ನಿಜವಾದ ಕಾನ್ಸ್ಟಿಟ್ಯೂಷನ್ ಬರ್ದಂತವ್ರು B N Rao, B N Rao ಅಂತಾರೆ. ಬಿ ಎನ್ ರಾವ್ ಅವರು ಇದ್ದಾರೆ.
B N Rao was an ಅವರು I A S officer, ಆ ಥರದ ಆಫೀಸರ್ ಅವರು, ಒಬ್ಬ ಜೂರಿಸ್ಟ್, ಬುದ್ಧಿವಂತ ಇಲ್ಲ ಅಂತಂದ್ರೆ. Is from Karnataka, Benagal Narasinga Rao ಅಂತ, ಬೆನಗಲ್ ನಮ್ಮ ಉಡುಪಿ ಹತ್ರ ಇರ್ತಕ್ಕಂಥವ್ರು. ಅಲ್ಲಿ ಪ್ರೈಮರಿ ಎಜುಕೇಶನ್ ಮಾಡಿರ್ತಾರೆ, ಆಮೇಲೆ ಸ್ವಿಟ್ಜರ್ಲ್ಯಾಂಡ್ ಸೆಟ್ಲ್ ಆಗ್ತಾರೆ, ಭಾರತದ ರಾಯಭಾರಿ ಆಗಿರ್ತಾರೆ, ಎಲ್ಲ ಆಗಿರ್ತಾರೆ, ಒಳ್ಳೆ ಅಧಿಕಾರಿ ಇಲ್ಲ ಅಂತಲ್ಲ. ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗಡೆ ಇದ್ರು, ಒಬ್ಬ ಅಧಿಕಾರಿ ಆಗಿದ್ರು. ಈಗ ಸಚಿವಾಲಯದಲ್ಲಿ ಅವ್ರ ಸೆಕ್ರೆಟರಿ ಇರ್ತಾರಲ್ಲ, ಆ ಥರ ಅಧಿಕಾರಿ ಆಗಿದ್ರು. ಮತ್ತು ಡ್ರಾಫ್ಟಿಂಗ್ ಕಮಿಟಿಗೆ ಅಡ್ವೈಸರ್ ಆಗಿ ಅವ್ರನ್ನ ಹಾಕಿದ್ರು. ಅಂದ್ರೆ ಈ ಸೆಟ್ ಡ್ರಾಫ್ಟ್ ಮ್ಯಾನ್ ಅಂದ್ರೆ ಏನಾದ್ರು ನಡೆದಾಗ ಹೇಗೆಲ್ಲ ಬರ್ಕೋಬೇಕು, ಹೇಗೆ ಡ್ರಾಫ್ಟ್ ಮಾಡ್ಕೋಬೇಕು ಅನ್ನೋದು ambedkar ಕೊಟ್ಟಂತ ನೋಟ್ಸ್ಗಳನ್ನ ತೆಗೆದುಕೊಳ್ಳುವಂತ ಒಬ್ಬ ಡ್ರಾಫ್ಟ್ ಪರ್ಸನ್ ಅವರು. ಸೊ ಅದಕ್ಕೆ ಬಾಬಾ ಸಾಹೇಬ್ ambedkar ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಉತ್ತರ ಕೊಡ್ತಾರೆ. ನನ್ನ ಅನೇಕ ಕೆಲಸಗಳ ಒತ್ತಡಗಳಲ್ಲಿ ಸಹಿಸಿಕೊಂಡು ಬಿ ಎನ್ ರಾವ್ ಅವರು ನನಗೆ ಸಹಾಯ ಮಾಡಿದ್ದಾರೆ, ಇದನ್ನ ಬರೆಯೋದ್ರಲ್ಲಿ ಸಹಾಯ ಮಾಡಿದ್ದಾರೆ, ಡ್ರಾಫ್ಟ್ ಮಾಡೋದ್ರಲ್ಲಿ ಸಹಾಯ ಮಾಡಿದ್ದಾರೆ ಅಂತ. ಅಷ್ಟು ಬಿ ಎನ್ ರಾವ್ ಅವರಿಗೆ ಎಷ್ಟು ಗೌರವ ಸಲ್ಲಿಸಬೇಕು ಅಷ್ಟು ಗೌರವವನ್ನು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸಲ್ಲಿಸಿದೆ, ನಾವು ಸಲ್ಲಿಸಬೇಕು. ಆದ್ರೆ ಅದನ್ನೇ ಓವರ್ಟೇಕ್ ಮಾಡಿ ವಾಟ್ಸಪ್ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಅಥವಾ ಇವತ್ತಿನ ಯುವ ಜನತೆಗೆ ಬಿ ಎನ್ ರಾವ್ ಅವರೇ ಬರೆದು ಬಿಟ್ರಂತೆ ಅಂತ ಅದನ್ನ ನಂಬಿಸೋದಿದೆಯಲ್ಲ, ಇದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಮಾಡುವ ದ್ರೋಹ, ಕಾನ್ಸ್ಟಿಟ್ಯೂಷನ್ಗೆ ಮಾಡುವ ದ್ರೋಹ, ಒಟ್ಟಾರೆಯಾಗಿ ಇದು ದೇಶದ್ರೋಹ. ಹಾಗಾಗಿ ನಾವು ಸುಮ್ ಸುಮ್ಮನೆ ಬೀಸು ಹೇಳಿಕೆಗಳನ್ನ ಮಾತಾಡಬಾರ್ದು. ಇದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಲ್ಲಿ ಪ್ರತಿಯೊಂದು ಚರ್ಚೆಗಳು ಅಲ್ಲಿ ದಾಖಲಾಗಿವೆ. ಬಿ ಎನ್ ರಾವ್ ಶಕ್ತಿ ಏನು, ಅವರ ಕೊಡುಗೆ ಏನು ಅನ್ನೋದು ಕೂಡ ದಾಖಲಾಗಿದೆ. ಅದನ್ನ ಬಾಬಾ ಸಾಹೇಬ್ ambedkar ಅವರು ಕೂಡ ಸ್ಮರಿಸ್ತಾರೆ. ಹಾಗಾಗಿ ನಾವು ಯುವ ಜನರು, ಆಧುನಿಕ ಭಾರತದಲ್ಲಿ ಬದುಕ್ತಕ್ಕಂಥ ಹೊಸ ಹೊಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಂತಹ ಮಾಹಿತಿಗಳು ಬಂದಾಗ, ಸೆಕೆಂಡ್ ಹ್ಯಾಂಡ್ ಮಾಹಿತಿಗಳು ಅಥವಾ ಪುಷ್ ಮೆಸೇಜ್ ಮಾಹಿತಿಗಳು ಬಂದಾಗ ಯಾವುದಕ್ಕೂ ತಲೆ ಕೆಡಿಸ್ಕೋದೇನೆ ಅಥವಾ ಇನ್ನಷ್ಟು ಜನಕ್ಕೆ ತಪ್ಪುಗಳನ್ನ ರವಾನಿಸ್ತೇನೆ. ಸರಿಯಾದ ಕ್ರಮದಲ್ಲಿ ಬಾಬಾ ಸಾಹೇಬ್ ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಗ್ರಹಿಸಬೇಕು. ಇಡೀ ಸಂವಿಧಾನವನ್ನ ಬಾಬಾ ಸಾಹೇಬ್ ambedkar ಅವರು ಹೇಳಿದ್ರಲ್ಲ, ಅದ್ರ ಮಹತ್ವವನ್ನು, ಭಾರತ ಸಂವಿಧಾನವನ್ನು ನಮಗೆ ನಾವೇ ರೂಪಿಸ್ಕೊಂಡಿರ್ತಕ್ಕಂಥದ್ದು, ಬೇರೆ ಯಾರೋ ನಮಗೆ ಬೋಧಿಸಿದ್ದಲ್ಲ ಇದು. ಭಾರತದ ಪ್ರಜೆಗಳಾದ ನಾವು ನಮಗೆ ನಾವೇ ಕೊಟ್ಟುಕೊಳ್ಳುವಂತ ವಾಗ್ದಾನ ಮತ್ತು ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ ಅನ್ನೋ ಮಾತು ಬರುತ್ತೆ. ಅದರ ಅರ್ಥ ನಮ್ಮ ಶಾಸನವನ್ನು ನಾವೇ ಬರ್ಕೊಂಡಿದ್ದೀವಿ. ಈ ಎಲ್ಲಾ ಕಾನೂನುಗಳು ಭಾರತೀಯರೆಲ್ಲರ ಸಮಗ್ರ ಬೆಳವಣಿಗೆಗೆ ಮತ್ತು ಭಾರತ ಅಖಂಡ ಅಭಿವೃದ್ಧಿಗೆ ಮತ್ತು ನಮ್ಮೆಲ್ಲರ ಸ್ವಾಭಿಮಾನಕ್ಕೆ ಮತ್ತು ಭ್ರಾತೃತ್ವಕ್ಕೆ ಮತ್ತು ಈ ದೇಶದ ಗೌರವವನ್ನು ಎತ್ತಿಡಲಿಕ್ಕೋಸ್ಕರ ಇರ್ತಕ್ಕಂಥ ಕಾನೂನುಗಳು. ಇಲ್ಲಿರ್ತಕ್ಕಂಥ ಕಾನೂನುಗಳು ಜಾರಿ ಆದ್ರೆ ಭಾರತ ದೇಶವು ಕೇವಲ ಇಪ್ಪತ್ತು ವರ್ಷಗಳಲ್ಲಿ ತನ್ನ ಅಭಿವೃದ್ಧಿ ಪಥದಲ್ಲಿ ಇಡೀ ದೇ ವಿಶ್ವದಲ್ಲಿ ನಂಬರ್ ಒನ್ ರಾಷ್ಟ್ರ ಆಗುತ್ತೆ ಅಂತ ಬಾಬಾ ಸಾಹೇಬ್ ಆಸೆ ಪಟ್ಟಿದ್ರು. ಅಂದ್ರೆ ಸಂವಿಧಾನವು ತನ್ನಷ್ಟು ತಾನೇ ಜಾರಿಯಾಗಲ್ಲ, ಅದನ್ನ ಜಾರಿಗೊಳಿಸುವಂತ ಒಂದು ಇಚ್ಛಾಶಕ್ತಿ ಇರುವಂತ ನಾಯಕರುಗಳು ಬರಬೇಕು ಅಂತ ಬಯಸಿದ್ರು. ಹೇಳ್ತಾ ಬಾಬಾ ಸಾಹೇಬ್ ambedkar ಅವರ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ನಾವು ಯಾಕೆ ಇಷ್ಟು ವರ್ಷಗಳ ಕಾಲ ಗುಲಾಮಗಿರಿಗೆ ತುತ್ತಾದ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಡಕುಗಳು ಅದಕ್ಕೆ ಕಾರಣ ಆಗಿದೆ. ಹಾಗಾಗಿ ಎಲ್ಲಿ ತನಕ ನಮ್ಮ ಒಡಕುಗಳನ್ನ ನಾವು ಮೀರಿ ನಾವೆಲ್ಲರೂ ಭಾರತೀಯರು ಅನ್ನುವಂಥ ಪ್ರಜ್ಞೆ ಮೂಡೋದಿಲ್ವೋ ಅಲ್ಲಿ ತನಕ ಈ ಸಂವಿಧಾನ ಯಶಸ್ವಿ ಆಗಲ್ಲ ಅಂತ ಹೇಳಿದರೆ, ಈ ಎಚ್ಚರಿಕೆಯನ್ನು ನಾವು ಪ್ರತಿಯೊಬ್ಬರು ತಗೊಂಡು ನಾವೆಲ್ಲರೂ ಭಾರತೀಯರು ಅನ್ನುವಂಥ ಭಾವನೆಯಲ್ಲಿ ಬದುಕಬೇಕಾಗುತ್ತೆ. ದಯವಿಟ್ಟು ನಮ್ಮ ಜಾತಿ ಮತ ಧರ್ಮಗಳನ್ನ ನಮ್ಮ ನಮ್ಮ ಮನೆಗಳಲ್ಲೋ ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡು ನಾವೆಲ್ಲರೂ ಒಂದು single identity, that is we are all Indians. ಅದಕ್ಕೆ ಬಾಬಾ ಸಾಹೇಬ್ ambedkar ಹೇಳ್ತಾರೆ, I want to be a Indian firstly and Indian lastly. ಬೇರೆ ಎಲ್ಲರೂ ಕೂಡ ಭಾರತೀಯರು ತಮ್ಮ ಜಾತಿ ಮತ ಧರ್ಮಗಳನ್ನ ಮೀರಿ ಭಾರತೀಯರು ನಾವು ಅನ್ನುವಂತ ಒಂದು ಸಂಕಲ್ಪ ಮಾಡಿದ್ದೆ ಆದರೆ ಅವತ್ತು ಮಾತ್ರವೇ ಭಾರತ ಸಂವಿಧಾನಕ್ಕೆ ಒಂದು ಅರ್ಥ ಬರುತ್ತೆ ಅಂತ ನಮ್ಗೆಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಲ್ಲದೆ ಹೋದ್ರೆ ಅಸಮಾನತೆಗೆ ತುತ್ತಾದಂತ ಜನ ಒಂದು ವೇಳೆ ಸಂವಿಧಾನನ ನೀವು ಜಾರಿ ಮಾಡದೆ ಹೋದ್ರೆ, ಸಂವಿಧಾನಕ್ಕೆ ಅಗೌರವ ಕೊಟ್ರೆ, ಇಲ್ಲಿ ಅಸಮಾನತೆಗೆ ತುತ್ತಾಗಿರ್ತಕ್ಕಂಥ ಜನಗಳು ಈ ಸಂವಿಧಾನದ ಅಸಮಾನತೆಯ ಡೆಮೊಕ್ರೆಟಿಕ್ ಸೆಟಪ್ ಅನ್ನ ಛಿದ್ರ ಮಾಡ್ಬಿಡ್ತಾರೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಆಳುವ ವರ್ಗಗಳಿಗೆ. ಹಾಗಾಗಿ ಆಳುವವರು ಮತ್ತು ಪ್ರಜೆಗಳು ನಾವು ಎಲ್ಲರೂ ಪ್ರಜ್ಞಾಪೂರ್ವಕವಾಗಿ ನಮ್ಮ ಸಂವಿಧಾನವನ್ನ, ಯಾಕೆಂದ್ರೆ ಅದು ನಮ್ಮ ಸಮಾನತೆ, ಭ್ರಾತೃತ್ವ ಎಲ್ಲವನ್ನ ತಂದುಕೊಟ್ಟಂತ ಈ ಸಂವಿಧಾನವನ್ನ ಕಾಪಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ತುರ್ತು. ಸುಮ್ಮನೆ ಕಿಡಿಗೇಡಿಗಳ ಮಾತಿಗೆ ನಾವು ಮರಳಾಗೋದ್ರೆ ಮತ್ತೆ ನಮ್ಮ ಇತಿಹಾಸ, ಗತ ಇತಿಹಾಸ ಯಾವ ಇತಿಹಾಸ ಇತ್ತು, ಅಸಮಾನತೆ ಇತಿಹಾಸ, ಆ ಇತಿಹಾಸಕ್ಕೆ ನಾವು ಹೋಗ್ಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆ ನಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಭದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಅಧಿಕಾರಿ ವರ್ಗಕ್ಕೆ ಮತ್ತು ಎಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.